ರೊಟೇಷನ್ ಅಂದಂಗ್ರಿ ಅದು. ರೊಟೇಷನ್ ಅಂದ್ರೆ ಏನ್ರಿ, ಫಸ್ಟ್ ಕಲ್ಲಂಗಡಿ, ಕಲ್ಲಂಗಡಿಯಾಗ ಒಳಗೆ ಚೆಂಡು, ಚೆಂಡುದಾಗ ಮತ್ತೆ ಸೌತಿ, ಸೌತಿದಾಗ ಮತ್ತೆ ತೊಗರಿ, ತೊಗರಿಯಾಗ ಇಂಟರ್ ಕ್ರಾಪ್ ನಡ್ಬರ್ಕ ಜಾಗ ಗ್ಯಾಪ್ 6 ಫೀಟ್ ಇದ್ದ ಸಲುವಾಗಿ ಸೋಯಾ ಹಾಕ್ತೀವಿ ಸರ್.
ಹಾಂ ಹಾಂ ಹಾಂ.
ಆ ಸೋಯಾದನು ರೊಕ್ಕ ಬರ್ತದೆ ರೀ. ಹಿಂಗಾಗಿ ಒಕ್ಕಲ್ತನ ನಮಗೆ ಲಾಭ ಅನ್ಸಿ ತಂದಾರ ಸರ್.
ಇದು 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 ರೊಟೇಷನ್.
ಅದು ಕೃಷಿ ಪ್ರಶಸ್ತಿಗೋಸ್ಕರ ನಾ ಮಾಡಿಲ್ರಿ. ಬಟ್ ನಾನು ಒಕ್ಕಲ್ತನದಾಗ ನಾನು ನಿಯತ್ಲಿಂದ ದುಡ್ಡೆತ್ತೀನಿ. ಕೃಷಿ ಪ್ರಶಸ್ತಿಕ್ಕಿಂತ ಇದ್ರಾಗ ನನಗೆ ಹೆಚ್ಚಿಗೆ ಆಮದನಿ ಸಿಕ್ಕದ, ಖುಷಿನೂ ಅದ ರೀ.
ನೆಮ್ಮದಿ, ಖುಷಿ ಆದ. ಹಾಂ ರೀ.
ಕೆಲವು ರೈತರು ಅದ್ರಾಗ ಏನದ ಒಕ್ಕಲ್ತನದಾಗ ಅಂತಾರೆ, ಇದ್ರಾಗ ಇದ್ದೊಟ್ಟು ಆಮದನಿ ಮತ್ತೊಂದ್ರಾಗ ಇಲ್ಲ ಅಂತ ಹೇಳ್ತೀನಿ ನಾನು.
ಇಲ್ಲ.
ಅದ್ರಾಗ ದುಡಿಬೇಕು ಅಂದಂಗೆ.
ಹೌದು. ಹಾಂ.
ಡಿಪಾಸಿಟ್ ರೊಕ್ಕ ಬ್ಯಾಂಕಿಗೆ ಇಡದೆ ತಿಪ್ಪೆಗೆ ಇಟ್ಟಂಗೆ ಆಗಿದೆ. ಹೆಂಗೆ ಕೇಳ್ರಿ ಅಂದ್ರೆ ಈಗ 3000 ರೂಪಾಯಿಗೆ ಪರ್ ಟ್ಯಾಕ್ಟ್ರಿ ನಾವು ಗೊಬ್ಬರ ತರಬೇಕು.
ಹ್ಞೂ ರೀ.
ಅದು ನಮಗೆ ವರ್ಷಕ್ಕೆ ಸಿಕ್ಕಿಲ್ಲ ಅಂದ್ರೆ ಒಂದು 10-15 ಟ್ಯಾಕ್ಟ್ರ್ ಬರ್ತದೆ ಸರ್. ಒಂದು ಕೃಷಿ ಹೊಂಡದಿಂದ ನಮ್ಗೆ ಪ್ರತಿ ವರ್ಷ ಒಂದು 50,000ರಿಂದ 60,000 ರೂಪಾಯಿ ಗೊಬ್ಬರ ಹೆಲ್ಪ್ ಆಲತ್ತ ಸರ್.
ತಯಾರಾಗ್ತದೆ ರೀ. ಹ್ಞೂ.
ಕೃಷಿ ಡಿಕಂಪೋಸರ್ ಯೂಸ್ ಮಾಡಿ ಇದಕ್ಕೆ ಮ್ಯಾಲ ಸ್ಪ್ರೇ ವಾರಕ್ಕೊಮ್ಮೆ ಅಂದ್ರೆ ಗೋಮೂತ್ರ ಸಿಂಪಡಣೆ ಮಾಡೀನಿ ರೀ.
ಗೋಮೂತ್ರ ಸಿಂಪಡಣೆ.
ಇದಕ್ಕೆ ಒಂದು ಪೈಸಾ DAP ಇಲ್ಲ, ಒಂದು ಪೈಸಾ ಯೂರಿಯಾ ಇಲ್ಲ ರೀ.
ಹಾಂ ರೀ.
ಬರೀ ಸಾವಯವ ಗೊಬ್ಬರ ಮೇಲೆ ಈ ಟೈಪ್ ಆಗಿ ನಿಂತು ನೋಡ್ರಿ.
ಹಾಂ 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 ಹಾಂ.
ಇಲ್ಲೆಲ್ಲ ಆಜು ಬಾಜುದವರು.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ವಿಶೇಷ ರೈತರನ್ನ ಪರಿಚಯ ಮಾಡಿಸ್ತಾ ಇದ್ದೀವಿ. ವಿಶೇಷವಾಗಿ ಎಲ್ಲರೂ ಕಲ್ಲಂಗಡಿನ ಬೆಳೀತಾ ಇರ್ತಾರೆ, ಆದ್ರೆ ಇವರು ವರ್ಷದ 12 ತಿಂಗಳು ಕಲ್ಲಂಗಡಿ ಬೆಳೀತಾರೆ. ಹಾಗಾಗಿ ಕಲ್ಲಂಗಡಿಯಲ್ಲಿ ಸಂಪೂರ್ಣವಾಗಿ ನುರಿತಿದ್ದಾರೆ. ಅದರ ಜೊತೆಗೆ ಹಲವಾರು ಉಪ ಬೆಳೆಗಳನ್ನು ಬೆಳೀತಾರೆ. ಅಷ್ಟೇ ಅಲ್ಲದೆ ಕಲ್ಲಂಗಡಿಯಲ್ಲಿಯೇ 2-3 ಬೆಳೆಗಳನ್ನ ತೆಗಿತಾರೆ. ಯಾವ ರೀತಿ ಮಾಡ್ತಾರೆ, ಯಾವ ಪದ್ಧತಿಯಲ್ಲಿ ಮಾಡ್ತಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳಿ ಸರ್.
ನಮ್ಮ ಹೆಸರು ರೇವಣಸಿದ್ದಪ್ಪ, ತಂದೆ ಬಸವರಾಜ್, ಸಿದ್ಮಲ್ಗೋಳ್, ಮುಖಾಂ ತೊಂಡಕಲ್, ತಾಲೂಕಾ ಜಿಲ್ಲಾ ಕಲಬುರಗಿ ಇದ್ದು ನಾನು PUC ತರಗತಿ ಸೆಕೆಂಡ್ ಇಯರ್ ಅಭ್ಯಾಸ ಮುಗಿಸಿಕೊಂಡು ಒಕ್ಕಲ್ತನಕ್ಕೆ ಬಂದಿರುತ್ತೇನೆ.
ಹಾಂ ರೀ. ಈಗ ಸಾಮಾನ್ಯವಾಗಿ ಕಲ್ಲಂಗಡಿ ಒಂದು ಸೀಸನ್ ಅಲ್ಲಿ ಬೆಳಿತಿರ್ತಾರ್ರಿ.
ಹೌದು ಸರ್.
ಜಾಸ್ತಿ ಅಂದ್ರೆ ಬೇಸಿಗೆ ಕಾಲದಲ್ಲೇ ಬೆಳಿತಿರ್ತಾರೆ.
ಹಾಂ,
ನೀವು 12 ತಿಂಗಳು ಕಲ್ಲಂಗಡಿ ಬೆಳಿತೀರಿ, ಅದ್ರ ಗುಟ್ಟೇನ್ ಸರ್ ಹೇಳ್ರಿ ಸ್ವಲ್ಪ.
12 ತಿಂಗಳು ಬೆಳೆದ್ರಂದ್ರೆ ಏನಂತಾರೆ ಸರ್, ಮಳೆಗಾಲದಾಗ ಚಳಿಗಾಲದಾಗ ಇದು ಸ್ವಲ್ಪ ಈಲ್ಡ್ ಕಡಿಮೆ ಬರ್ತದೆ ರೀ. ಎಲ್ಲರೂ ಅದಕ್ಕೆ ಅಂಜ್ತಾರೆ ರೀ. ಅದಕ್ಕೆ ನಾವು ಏನು ಮಾಡ್ತೀವಪ್ಪ ಅಂದ್ರೆ ಈಲ್ಡ್ ಕಡಿಮೆ ಬಂದ್ರೂ ಪರವಾಗಿಲ್ಲ, ಅದಕ್ಕೆ ಸ್ಪ್ರೇ ಮಾಡಿ ಒಂದು ಹಾದಿಗೆ ತಂದು ಅದಕ್ಕೆ ಒಳ್ಳೆ ರೇಟ್ ತೊಗೋತೀವಿ ಕಲ್ಲಂಗಡಿಯಾಗ ರೀ. ಅದು
ಯಾಕಂದ್ರೆ ಅನ್ ಸೀಸನ್ನಾಗ ರೇಟ್ ಸರಿಯಾಗಿ ಸಿಗ್ತದೆ.
ಅನ್ ಸೀಸನ್ದಾಗೆ ಕಲ್ಲಂಗಡಿ ರೇಟ್ ಸರಿಯಾಗಿರೋದು ರೀ.
ಹ್ಞೂ ರೀ.
ಈಗ ಎಲ್ಲರೂ ಹಚ್ಚಿರ್ತೀವಿ, ಈಗ ರೇಟ್ ಭಾಳ ಕಡಿಮೆ ಇರ್ತದೆ ರೀ.
ಹ್ಞೂ
ಈಗ ಸದ್ಯ ಪರಿಸ್ಥಿತಿಯಲ್ಲಿ 12 ರೂಪಾಯಿ ಕೆಜಿ ಅದ ರೀ. ಮುಂದೆ ನಾವು ಮಳೆಗಾಲ ಚಳಿಗಾಲದಾಗ 25-30 ರೂಪಾಯಿ ಕೆಜಿ ಕಲ್ಲಂಗಡಿ ಮಾರ್ತದೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಅದಕ್ಕಾಗಿ ನಾವು ಕಲ್ಲಂಗಡಿನೇ 12 ತಿಂಗಳು ಮಾಡ್ತೀವಿ.
ಹ್ಞೂ. ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಅದ್ರಿ? ಏನೇನು ಬೆಳೆಗಳನ್ನ ಬೆಳಿತೀರಿ, ಮುಖ್ಯ ಬೆಳೆಗಳೇನ್ರಿ?
ನಮ್ಮದು ಟೋಟಲಿ 20 ಎಕರೆ ನೀರಾವರಿ ಸರ.
ಹ್ಞೂ ರೀ.
ಒಂದು 15 ಎಕರೆ ಕಬ್ಬು ಅದ ರೀ. ಆಮೇಲೆ ಒಂದು 5 ಎಕರೆದಾಗ ಇದು ಕಲ್ಲಂಗಡಿ, ಸೌತಿ, ಹೂವು, ಚೆಂಡು, ನಾನಾ ಥರದ ಹೂವು ನಾವು ಬೆಳಿತೀವಿ ಸರ್.
ಕರ್ಬೂಜ.
ಕರ್ಬೂಜನು ಬೆಳಿತೀವಿ ರೀ.
ಹ್ಞೂ ಹ್ಞೂ
ಈಗ ಅದು ಆಲ್ರೆಡಿ ಪ್ರೆಸೆಂಟ್ ಈಗ ಕರ್ಬೂಜ ಪ್ಲಾಟ್ನ ಅದ ರೀ, ಚೆಂಡು ಪ್ಲಾಟ್ ಅದ, ಶೌಂತಿದು ಅದ ರೀ, ತಮ್ಮ ಎದುರೇ ಕಾಣಕತ್ತದ.
ಹ್ಞೂ ಹ್ಞೂ. ಸರ್, ವಿಶೇಷವಾಗಿ ಕಲ್ಲಂಗಡಿಯಲ್ಲಿ ಏನು ಸೈಜಲ್ಲಿ ಇಟ್ಕೊಂಡ್ರಿ, ಯಾವ ಥರ ಬೆಡ್ ರೆಡಿ ಮಾಡ್ಕೊಂಡ್ರಿ, ಸ್ಟಾರ್ಟಿಂಗಿಂದ ಸ್ವಲ್ಪ ವಿವರವಾಗಿ ಹೇಳ್ರಿ ಸರ್.
ಫಸ್ಟ್ ನಾವು ಟ್ಯಾಕ್ಟರ್ಲಿಂದ ನೇಗಿಲು ಹೊಡಿಸ್ತೀವಿ ಸರ್. ಸೆಕೆಂಡ್ ಮತ್ತು ಅದರಲ್ಲೇ ಕುಂಟೆ ಹೊಡಿಸ್ತೀವಿ ಟ್ಯಾಕ್ಟ್ರಲ್ಲಿಂದ ರೀ. ಅದಾದ ನಂತರ ಮೂರನೇ ಸಲ ಅದಕ್ಕೆ ರೂಟ್ರ್ ಹೊಡಿಸ್ತೀವಿ. ನಾಲ್ಕನೇ ಸರಿಗೆ ಬೆಡ್ ಎಳೆದು ಬೆಡ್ಡಿನ ಮೇಲೆ ಸ್ವಲ್ಪ ಕುರಿ ಗೊಬ್ಬರ ಅಥವಾ ನಮ್ಮ ಕೊಟ್ಟಿಗೆ ಗೊಬ್ಬರ ಹಾಕಿ ಕಲ್ಲಂಗಡಿ ಬೆಡ್ ಬಿಟ್ಟು ಅದಕ್ಕೆ ಲ್ಯಾಟ್ರಿಲ್ ಎಳೆದು ನಾವು ಯಥಾ ಪ್ರಕಾರ ಅಗಿ ಹಚ್ಕೋತೀವಿ.
ಹ್ಮ್. ಮಲ್ಚಿಂಗ್ ಪೇಪರ್ ಹಾಕಿ.
ಮಲ್ಚಿಂಗ್ ಪೇಪರ್ ಹಾಸಿ ಅಗಿ ಹಚ್ಕೋತೀವಿ.
ಹಾಂ ರೀ.
ಮುಂದೆ ಏನು ಮಾಡ್ತೀವಪ್ಪ ಅಂದ್ರೆ ಒಂದು ಸ್ವಲ್ಪ ಕಲ್ಲಂಗಡಿ ದೊಡ್ಡದಾದ ಬಳಿಕ ಸಾವಯವ ಗೊಬ್ಬರ ನಮ್ಮಲ್ಲಿ ಎರೆಹುಳ ಗೊಬ್ಬರ ಐತ್ರಿ.
ಹಾಂ ರೀ.
ಅದ್ರದ ಬಡ್ಡ್ಯಾಗ ಸ್ವಲ್ಪ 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 ಎರೆಹುಳ ಗೊಬ್ಬರ ಕಟ್ಕೊಂಡು ಮಣ್ಣು ಮುಚ್ತೀವಿ ರೀ.
ಎರೆಹುಳ ಗೊಬ್ಬರ ಹಾಕಿ. ಹಾಂ ರೀ.
ಅದು ಮುಂದೆ ನಮಗೆ ಈಲ್ಡ್ ಸರಿಯಾಗಿ ಹೊಂಟದ್ರಿ.
ಹ್ಮ್ ಹ್ಮ್ ಹ್ಮ್.
ಪ್ರತಿ ವರ್ಷ ಹಾಗೆ ಮಾಡ್ತೀನಿ.
ಒಂದು ಎಕರೆಗೆ ಎಷ್ಟಾಗಿ ಕೊಡ್ತಾವೆ ಸರ್?
ಒಂದು ಎಕರೆಗೆ 6,000 ಅಗಿ ಕೊಡ್ತೀವಿ.
ಹ್ಮ್ ಹ್ಮ್. ವಿಶೇಷವಾಗಿ ಯಾವ ವೆರೈಟಿನ ಜಾಸ್ತಿ ಬೆಳಿತೀರಿ? ಯಾವುದು ರೈತರಿಗೆ ಅನುಕೂಲ ವೆರೈಟಿ?
ವಿಶೇಷವಾಗಿ ನಾವು ಹೆಚ್ಚಾನ್ ಹೆಚ್ಚಂದ್ರೆ ಮೆಲೋಡಿನೇ ಬೆಳಿತೀವಿ ರೀ.
ಹಾಂ ರೀ.
ಮೆಲೋಡಿ ಹೆಚ್ಚಿಗೆ ಸೈಜ್ ಆಗ್ತದೆ ರೀ.
ಹಾಂ ರೀ.
ಆಮೇಲೆ ಈಗ ಒಂದು ಸ್ವಲ್ಪ ರೋಗ ಹೆಚ್ಚಾಗಿ ಸಲುವಾಗಿ ಈಗ ಏನು ಮಾಡಿ ದಿಲ್ಕಸ್ಗೆ ಹೋಗೀವಿ ರೀ.
ದಿಲ್ಕಸ್.
ದಿಲ್ಕಸ್ ಬೆಳೆ ಬೆಳಿತಾ ಇದ್ದೀವಿ.
ಹ್ಮ್ ಹ್ಮ್. ಅದು ಚಲೋ ಐತ್ರಿ.
ಅದು ಚಲೋ ಅದ ಈಗ ಸದ್ಯ ಪರಿಸ್ಥಿತಿ ಅಲ್ರಿ.
ಹ್ಮ್ ಹ್ಮ್.
ಮೊದಲಂತೂ 3-4 ವರ್ಷ ಪ್ರತಿ ವರ್ಷ ನಾವು ಮೆಲೋಡಿ ಬಿಟ್ಟು ಮತ್ತೊಂದು ಕಲ್ಲಂಗಡಿನೇ ಮಾಡಿಲ್ಲ ರೀ.
ಹ್ಮ್ ಹ್ಮ್. ಒಂದು ಎಕರೆಗೆ ಎಷ್ಟು ಅಗಿ ಕೂಡ್ತಾವೆ ಸರ್?
ಒಂದು ಎಕರೆಯಲ್ಲಿ 6,000 ಆಗಿ ಕೊಡ್ತೇವೆ.
6,000 ಅಗಿ ರೀ.
ಹಾಂ
ಈಗ ಕಲ್ಲಂಗಡಿ ನಾಟಿ ಮಾಡೋಕ್ಕೂ ಮುಂಚೆ ಏನಾದರೂ ಅದಕ್ಕೆ ಪೋಷಕಾಂಶಗಳು ನೀಡೋದಾಗ್ಲಿ, ಆ ಥರ ಸಸ್ಯೋಪಚಾರ ಏನಾದರೂ ಮಾಡ್ತೀರೇನು ಸರ್?
ಸರ್, ಅದಕ್ಕೆ ಸಸ್ಯೋಪಚಾರ ನೀವು ಎಕೋಮಿಟ ಸಾಪ್ ಪೌಡ್ರ್ ಹಾಕ್ತೀವಿ ರೀ.
ಹಾಂ ರೀ.
ಹಚ್ಚಿದ 8 ದಿವ್ಸಿಗೆ ಅಂದ್ರೆ ಗೋಮೂತ್ರ ಯೂಸ್ ಮಾಡ್ತೀವಿ.
ಹ್ಮ್.
ಗೋಮೂತ್ರ ಹೆಂಗಂದ್ರೆ 20 ಲೀಟ್ರ್ ನೀರಿಗೆ 1 ಲೀಟ್ರ್ ಗೋಮೂತ್ರ ಹಾಕಿ ಸ್ಪ್ರೇ ಮಾಡ್ತೀವಿ.
ಹ್ಮ್ ಹ್ಮ್.
ಪ್ರತಿ ಸಾರಿ ಅಂದ್ರೆ 8 ದಿವ್ಸಿಗೊಮ್ಮೆ ಫಿಕ್ಸ್, ಸಂಡೆಗೊಮ್ಮೆ ಸಂಡೆಗೊಮ್ಮೆ ಅದು ಫಿಕ್ಸ್.
ಸಂಡೆಗೊಮ್ಮೆ ಗೋಮೂತ್ರ ಫಿಕ್ಸ್ ಮಾಡಿ. ಹಾಂ ಹಾಂ. ಅದಾದ್ಮೇಲೆ ಮತ್ತೇನೇನು ಕಲ್ಲಂಗಡಿಯಲ್ಲಿ ಏನು ಜಾಸ್ತಿ ಸಮಸ್ಯೆಗಳು ಬರ್ತವೆ? ಅದಕ್ಕೆ ಯಾವ ಥರ ಪರಿಹಾರ ಕಂಡ್ಕೊಂಡ್ರಿ?
ಇದಕ್ಕೆ ಸಮಸ್ಯೆ ಅಂದ್ರೆ ಸರ ಮುಟ್ರ ಅಂತ ಬರ್ತದೆ ರೀ.
ಹಾಂ ರೀ.
ನೀರು ಹೆಚ್ಚಾಯ್ತಂದ್ರೆ ಮುಟ್ರು ಬರೋದು ಗಚ್ಚ ರೀ.
ಹ್ಮ್.
ಅದಕ್ಕೆ ನೀರು ಕಂಟ್ರೋಲ್ದಲ್ಲಿ ಇಟ್ಕೊಳ್ಬೇಕು ಫಸ್ಟ್ ಸ್ಟಾರ್ಟಿಂಗ್ ರೀ.
ಹ್ಮ್.
ಆಮೇಲೆ ಮ್ಯಾಲೆ ನಾಗರ ಅಂತ ಬರ್ತದೆ ರೀ.
ಹಾಂ ರೀ.
ಆ ನಾಗರಕ್ಕೆ ಹಾಕೊಬೇಕಾಯ್ತಂದ್ರೆ ನಾವು ನೀವು ಎಕೋಮಿಟ ಅಥವಾ ಸ್ವಾಪ ಇಲ್ದ್ರ ಬಾವಿಸ್ಟಿನ್ ಪೌಡ್ರ್ ಸಿಂಪಡಣೆ ಮಾಡ್ಬೇಕು ಅದು.
ಹ್ಮ್ ಹ್ಮ್ ಹ್ಮ್.
ಅವಾಗ ಅದು ನಾಗರ ಅಂಬೋದು ಹೋಗ್ಬಿಡ್ತದೆ ರೀ. ಅದ್ರಾಗ ಕರಿ ಹೇನು ಪ್ಲಸ್ ಹಸಿರು ಜಿಗಿ ಹುಳು ಬಿಳಿ ಹುಳಿ ಏನು ಇರ್ತದಲ್ಲ ರೀ, ಅದಕ್ಕಂದ್ರೆ ನಾವು ನೀವು ಎಕೋಮಿಟ ಆಮೇಲೆ ಸೂಪರ್ ಕಾನ್ಫಿಡರ್ ರೀ, ಎಕ್ಟ್ರಾ ಕವಚ ಹಾಕಿ ಒಂದು ಸಲ ಸ್ಪ್ರೇ ಮಾಡಿದೆ ಅಂದ್ರೆ ಅವು ಅಷ್ಟು ಕಂಟ್ರೋಲ್ದಾಗ ಇರ್ತದೆ ರೀ.
ಹ್ಮ್. ಹ್ಮ್.
ಮುಂದೆ ಬೆಳೆ ಹೆಲ್ದಿಯಾಗಿ ಇರ್ತದೆ.
ಹ್ಮ್ ಹ್ಮ್. ಕಾಯಿ ಕಟ್ಟೋ ಸಮಯದಲ್ಲಿ ಏನೇನು ಪೋಷಕಾಂಶಗಳು ಕೊಡ್ತೀರಿ?
ಕಾಯಿ ಕಟ್ಟಲ್ಲಿ ಇವೆಲ್ಲ 12 61 ಇರ್ತದೆ ಸರ್, 13 0 45, 0 52 34 ಅವೆಲ್ಲ ಡ್ರಿಪ್ ಲಿಕ್ವಿಡ್ ಮುಖಾಂತರ ಕೊಟ್ಟು ಬಿಡ್ತೀವಿ.
ಹ್ಮ್ ಹ್ಮ್. ಅದಾದ್ಮೇಲೆ ಮಾರ್ಕೆಟಿಂಗ್ ವ್ಯವಸ್ಥೆ ಯಾವ ಥರ ಮಾಡ್ಕೊಂಡ್ರಿ ಸರ್?
ಮಾರ್ಕೆಟಿಂಗ್ ಅಂದ್ರೆ ಸರ್ ಈಗ ದಲ್ಲಾಳಿಗಳಾರ ರೀ.
ಹ್ಮ್.
ದಲ್ಲಾಳಿಗಳು ನೇರವಾಗಿ ಹೊಲಕ್ಕೆ ಬರ್ತಾರೆ ರೀ. ಬಂದ ಕೇಸಿಂದ ನೋಡಿರಿ ಸರ್, ಅಲ್ಲಿ ಹೈದರಾಬಾದ ಬಾಂಬೆ ರೇಟ್ ಅಂತ 20 ರೂಪಾಯಿ ನಡ್ದದ, ನಿಂಬಲ್ಲಿ 18 ರೂಪಾಯಿ ತೊಗೋತೀವಿ. 2 ರೂಪಾಯಿ ಅಂದ್ರೆ ನಮ್ಮ ಲಾರಿ ಟ್ರಾನ್ಸ್ಪೋರ್ಟೇಷನ್ ಒಂದು 50 ಪೈಸೆ ನಮಗೆ ಕಮಿಷನ್. ಬಟ್ ನಿಂಬಲ್ಲಿ ತೊಗೊಳೋದು ನಾವು 18 ಅಂತೇಳಿ ದಲ್ಲಾಳಿಗಳು ಬಂದು ಹೊಲಕ್ಕೆ ನೇರವಾಗಿ ಬಂದು ಅವರೇ ಖರೀದಿ ಮಾಡ್ಕೊಂಡು ಹೋಗ್ತಾರೆ.
ಅವರೇ ಖರೀದಿ ಮಾಡ್ಕೊಂಡು ಹೋಗ್ತಾರೆ. ಮಾರಾಟಕ್ಕೆ ಏನು ತೊಂದರೆ ಆಗಿಲ್ಲ ರೀ?
ಮಾರಾಟಕ್ಕೆ ನಮಗೆ ಇನ್ನೂ ತನಕ ಏನೂ ತೊಂದರೆ ಆಗಿಲ್ಲ ರೀ.
ಹ್ಮ್ ಹ್ಮ್.
ಆಮೇಲೆ ಕಾಟಾ ಪೇಮೆಂಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಸರ್, ಕಲ್ಲಂಗಡಿ ಒಂದ್ ಸತಿ ಕಟಾವ್ ಆದ್ಮೇಲೆ ಅದೇ ಬೆಡ್ಡಲ್ಲಿ ಮತ್ತೆ ಏನೇನ್ ಮಾಡ್ಕೊಂತೀರಿ ಸರ್ ನೀವು?
ಕಲ್ಲಂಗಡಿ ಕಟಾವ್ಕ್ಕಿಂತ ಕಲ್ಲಂಗಡಿ ಹಚ್ಚೋದು 15 ದಿವ್ಸಿಗೆ ನಾ ಏನು ಮಾಡ್ತೀನಿ ಸರ್, ಪ್ರತಿ ವರ್ಷ ಅದರಲ್ಲಿ ಇಂಟರ್ ಕ್ರಾಪ್ ಅಂತ ಹೇಳಿ ಚೆಂಡು ಮಾಡ್ತೀನಿ ರೀ.
ಹಾಂ ರೀ.
ಈಗ ಸದ್ಯ ಪರಿಸ್ಥಿತಿಯಲ್ಲಿ ಚೆಂಡು ಐತ್ರಿ.
ಹಾಂ ಹಾಂ.
ಚೆಂಡು ಆದ ಬಳಿಕ ಕಲ್ಲಂಗಡಿ ಕಟಿಂಗ್ ಆದ ತಕ್ಷಣ ಏನಾಗ್ತದೆ ಸರ್, ಅದು ನೆಕ್ಸ್ಟ್ ಚೆಂಡು ಬಂದೇ ಬಿಡ್ತದೆ ರೀ.
ಹಾಂ ರೀ.
45 ದಿವ್ಸಿಗೆ ಚೆಂಡು ಬರ್ಬೇಕಾದ್ರೆ ಕಲ್ಲಂಗಡಿ ಕಡಿಕಾಗ್ಯದ ಮಟ್ಟಿಗೆ ಚೆಂಡು ರೊಕ್ಕ ಚಾಲು ಆಗ್ತದೆ ರೀ. ಚೆಂಡು ಕಡಿಕ ಆತದಂದ್ ಚೆಂಡು ಕಡಿಕ ಆತದ ಅನ್ನಕ್ಕಿಂತ ಮುಂಚೆನೇ ಏನು ಮಾಡ್ತೀವಪ್ಪ ಅಂದ್ರೆ ಕಲ್ಲಂಗಡಿ ಬೆಡ್ನ್ಯಾಗ ಅದು ಕಲ್ಲಂಗಡಿ ತೆಗೆದ್ರಿ ಅದೇ ತೂತಿನಲ್ಲಿ ಮತ್ತೆ ಶೌಂತಿ ಊರ್ತೀವಿ, ಸೌತೆಕಾಯಿ ಊರ್ತೀವಿ ರೀ.
ಸೌತೆಕಾಯಿ. ಹ್ಮ್.
ಅದು ಚೆಂಡು ಕಡಿಕಾಗ್ಯದ ಅಂಬಟ್ಟಿಗೆ ಶೌತಿ ರೊಕ್ಕ ಬರ್ಬೇಕು ರೀ. ಶೌಂತಿ ಕಡಿಕಾತದ ಅಂಬಟ್ಟಿಗೆನೆ ತೊಗರಿ ಊರ್ ಬಿಡ್ತೀವಿ ರೀ. ಆ ತೊಗರಿ ರೊಕ್ಕ ತಾನೇ ಬರ್ತದೆ ರೀ. ಹಿಂಗೆ ಅಂದ್ರನ್ರಿ ಒಳಗೆ ರೊಟೇಷನ್ ಅಂದಂಗ್ರಿ ಅದು. ರೊಟೇಷನ್ ಅಂದ್ರೆ ಏನ್ರಿ, ಫಸ್ಟ್ ಕಲ್ಲಂಗಡಿ, ಕಲ್ಲಂಗಡಿಯಾಗ ಒಳಗೆ ಚೆಂಡು, ಚೆಂಡುದಾಗ ಮತ್ತೆ ಶೌತಿ, ಶೌತಿದಾಗ ಮತ್ತೆ ತೊಗರಿ, ತೊಗರಿಯಾಗ ಇಂಟರ್ ಕ್ರಾಪ್ ನಡ್ಬರ್ಕ ಜಾಗ ಗ್ಯಾಪ್ 6 ಫೀಟ್ ಇದ್ದ ಸಲುವಾಗಿ ಸೋಯಾ ಹಾಕ್ತೀವಿ ಸರ್.
ಹಾಂ ಹಾಂ ಹಾಂ.
ಆ ಸೋಯಾದ ರೊಕ್ಕ ಬರ್ತದೆ ರೀ. ಹಿಂಗಾಗಿ ಒಕ್ಕಲ್ತನ ನಮಗೆ ಲಾಭ ಅನ್ಸಿ.
ಇದು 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 ರೊಟೇಷನ್ ಮುಗಿದ್ರಾಗ ಎಷ್ಟು ತಿಂಗಳು ಟೈಮ್ ಆಗ್ತದೆ?
ಇದು ಟೋಟಲಿ ರೊಟೇಷನ್ ಮುಗಿಬೇಕಾದ್ರೆ 8 ತಿಂಗಳು ಮುಗಿದಿರ್ತದೆ ರೀ.
8 ತಿಂಗಳು ಮುಗಿದ ಮತ್ತೆ ಇನ್ನೊಂದು ಬೆಡ್ ರೆಡಿ ಮಾಡ್ಕೊಂಡಿರ್ತೀರಿ.
ಹಾಂ, ಮಡಿ ಮಡಿ ಮಾಡೇಬೇಕು ಸರ್.
ಹ್ಮ್ ಹ್ಮ್.
ಈಗ ತೊಗರಿ ಸೋಯಾ ತೆಕ್ಕೋಬೇಕಾದ್ರೆ ಮತ್ತೆ ಮುಂದೆ ಪ್ಲಾಟ್ ಕಲ್ಲಂಗಡಿಗೆ ರೆಡಿನೇ ಇರ್ಬೇಕು ನಮ್ಗೆ.
ಹಾಂ ರೀ.
ಆ ಪ್ಲ್ಯಾನ್ ಇಟ್ಕೊಂಡು ಒಕ್ಕಲ್ತನ ಮಾಡ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್. ವಿಶೇಷವಾಗಿ ಕಲ್ಲಂಗಡಿಲಿ ಗಳೆ ಹೊಡೆದದ್ದು ನೋಡಿಲ್ಲ ಸರ್.
ಹಾಂ,
ನೀವು ಕಲ್ಲಂಗಡಿಲಿ ಕೂಡ ಗಳೆ ಹೊಡಿತೀರಿ, ಅದರಿಂದ ಮಲ್ಚಿಂಗ್ ಪೇಪರ್ಗೆ ಏನು ತೊಂದರೆ ಆಗಲ್ರಿ?
ಮಲ್ಚಿಂಗ್ ಪೇಪರ್ ತೊಂದರೆ ಆಗಲ್ದಂಗೆ ಸರ್, ಒಂದು ಎತ್ತಿಗೆ ಒಂದು ಕಡೆ ನೊಗಕ್ಕೆ 10 ಫೀಟಿಂದ ನೊಗ ಹಾಕಿರಿ, ಒಂದು ಎತ್ತಿಗೆ ಒತ್ತಟೆ ಹೆಗಲ ಕಡೆ ದಿಂಡು ಹಾಕಿ ಅದ್ರಾಗೆ ಹೋಗಿ ಅದ್ರಾಗೆ ಬರಂತ್ರ ಏನತ್ರಿ, ಎತ್ತಿಗೆ ಎಲ್ಲಿ ಮೆಲ್ಚಿಂಗ್ ಪೇಪರ್ ಕೊಟ್ಟ ಕಾಲಿಗೆ ಧಕ್ಕಿ ಹತ್ತಲಾರ್ದಂಗೆ ಆಗ್ತದೆ ರೀ. ಹಿಂಗಾಗಿ ಮೆಲ್ಚಿಂಗ್ ಪೇಪರ್ನು ಹರಿಯಲ್ರಿ, ಒಳಗಿನ ಹುಲ್ಲು ಒಟ್ಟು ಹೋತದ್ರಿ, ಪೂರಾ ಹೆಂಟಿ ಕರಿಗೆ ಮೆತ್ತಗಾಗ್ತದ. ಮುಂದೆ ಅದು ಕುಡಿ ಏನು ನಾವು ಓಡಾಡಿ ಎಣ್ಣೆ ಹೊಡ್ಯಾಡಿ ಕಡಿತದಂತೇವಲ್ರಿ, ಅದು ಒಟ್ಟ ಕಡಿಯಲ್ಲ ಸರ್.
ಹಾಂ. ಹ್ಮ್ ಹ್ಮ್ ಹ್ಮ್.
ಅದ್ರ ಉತ್ತೇಜನದಿಂದ ನಾ 2-3 ಸಾರಿ ಕಲ್ಲಂಗಡಿ ಹೊಲದಾಗ ಗಳೆ ಹೊಡಿತೀನಿ.
ಹ್ಮ್ ಹ್ಮ್ ಹ್ಮ್. ವಿಶೇಷ ಅಂತಾನೆ ಹೇಳ್ಬೋದು ಸರ್, ನಿಮ್ ಒಳ್ಳೆ ಟೆಕ್ನಿಕ್ ಯೂಸ್ ಮಾಡಿದಿರಿ ಸರ್.
ಹಾಂ, ವಿಶೇಷ ಸರ್ ಅದು. ಹಾಂ
ಸರ್, ಈ 2.5 ಎಕರೆ ಪ್ಲಾಟ್ನಲ್ಲಿ ಕಲ್ಲಂಗಡಿಯಿಂದ ಎಷ್ಟು ಆದಾಯ ಪಡೆದ್ರಿ ಮತ್ತು ಉಪ ಬೆಳೆಗಳಿಂದ ಎಷ್ಟು ಆದಾಯ ಬರ್ಬೋದು ಸರ್?
ಸರ್, ಕಲ್ಲಂಗಡಿ ನೋಡಿ ಸರ್, ಈ ಬೇಸಿಗೆದಾಗ 2 ಪೀಕ್ ತೆಕ್ಕೋತೀನಿ ರೀ.
ಹಾಂ ರೀ.
ಒಂದು ಸಲ ಒಂದು 4 ಲಕ್ಷ ರೂಪಾಯಿ ಆಗ್ಯದ, ಒಂದು ಸಲ ಒಂದು 3 ಲಕ್ಷ ರೂಪಾಯಿ ಆಗ್ಯದ ರೀ. ಟೋಟಲಿ ಅದಕ್ಕೊಂದು 3.5-4 ಲಕ್ಷ ರೂಪಾಯಿ ಖರ್ಚು ಆಗ್ಯದ ರೀ. ಒಂದು 4 ಲಕ್ಷ ರೂಪಾಯಿ ಆರಾಮ್ ನಿವ್ವಳ ತೊಗೊಂಡೀವಿ. ಆಮೇಲೆ ನೆಕ್ಸ್ಟ್ ಮುಂದೆ ಚೆಂಡು ಹಚ್ತೇವಲ್ರಿ, ಚೆಂಡುದಾಗ ಒಂದು 2 ಲಕ್ಷ ರೂಪಾಯಿ ತೊಗೊಂಡೀನಿ ರೀ. ಆಮೇಲೆ ಆ ಚೆಂಡು ತೆಕ್ಕೊಂಡು ಇದು ತೆಕ್ಕೋಬೇಕಾದ್ರೆ ತೊಗರಿ ಊರಿನ್ರಿ. ಈ 2.5 ಎಕರೆದಾಗ 18 ಕ್ವಿಂಟಲ್ ತೊಗರಿ ಆಗ್ಯದ ರೀ. 19 ಕ್ವಿಂಟಲ್ ಸೋಯಾ ಆಗ್ಯದ ಒಳಗೆ ಇಂಟರ್ ಕ್ರಾಪ್ ರೀ, ಒಳಗೆ ಇಂಟರ್ ಕ್ರಾಪ್ ರೀ.
ಒಳಗೆ ರೀ. ಹ್ಮ್.
ಈ ಪ್ಲಾಟ್ನಾಗ ಏನು ಮಾಡಿದ, ಶೌಂತಿ ಹಚ್ಚಿದಿಲ್ರಿ. ಅಲ್ಲಿ ಮತ್ತೊಂದು ಪ್ಲಾಟ್ ಏನು ನೀವು ನೋಡ್ರಲ್ಲ, ಅಲ್ಲಿ ಶೌಂತಿ ಮಾಡೀನಿ.
ಹ್ಞೂ ರೀ.
ಅದು ಶೌಂತಿದಾಗೆ ಏನು ಮಾಡೀನಿ, ಚೆಂಡು ಮಾಡೀನಲ್ಲ, ಈಗ ಪ್ರೆಸೆಂಟ್ ಕಾಣತ್ತಲ್ರಿ.
ಹ್ಮ್ ಹ್ಮ್ ಹ್ಮ್. ಹೌದು ಸರ್.
ಇದ್ರಾಗ ಹಿಂಗಾಗ್ಯದ, ಅದ್ರಾಗ ಹಾಗಾಗ್ಯದ.
ಹ್ಮ್ ಹ್ಮ್ ಹ್ಮ್.
ಅದು ಕೃಷಿ ಪ್ರಶಸ್ತಿಗೋಸ್ಕರ ನಾ ಮಾಡಿಲ್ರಿ. ಬಟ್ ನಾನು ಒಕ್ಕಲ್ತನದಾಗ ನಾನು ನಿಯತ್ಲಿಂದ ದುಡ್ಡೆತ್ತೀನಿ. ಕೃಷಿ ಪ್ರಶಸ್ತಿಕ್ಕಿಂತ ಇದ್ರಾಗ ನನಗೆ ಹೆಚ್ಚಿಗೆ ಆಮದಾನಿ ಸಿಕ್ಕದ, ಖುಷಿನೂ ಅದ ರೀ.
ನೆಮ್ಮದಿ, ಖುಷಿ ಆದ. ಹಾಂ.
ಕೆಲವು ರೈತರು ಅದ್ರಾಗ ಏನದ ಒಕ್ಕಲ್ತನದಾಗ ಅಂತಾರೆ, ಇದ್ರಾಗ ಇದ್ದೊಟ್ಟು ಆಮದನಿ ಮತ್ತೊಂದ್ರಾಗ ಇಲ್ಲ ಅಂತ ಹೇಳ್ತೀನಿ ನಾನು.
ಇಲ್ಲ.
ಅದ್ರಕ್ಕೆ ದುಡಿಬೇಕು.
ಹೌದು. ಹಾಂ ಸರ್. ಸರ್, ಕಬ್ಬು ಎಷ್ಟು ಏರಿಯಾದಾಗ ಬೆಳಿತೀರಿ ಸರ್?
ನಾವು ಟೋಟಲಿ ಒಂದು 15 ಎಕರೆ ಕಬ್ಬು ಐತಿ ಸರ್.
15 ಎಕರೆ ಕಬ್ಬು ಅದ ರೀ.
15 ಎಕರೆ.
ಹಾಂ ಹಾಂ. ಸರ್, ವಿಶೇಷವಾಗಿ ಯಾವ ಯಾವ ತಳಿ ಕಬ್ಬುಗಳು ಬೆಳಿತೀರಿ ಸರ್ ನೀವು?
ನಮ್ಮಲ್ಲಿ 4 ತಳಿ ಕಬ್ಬು ಅದ ಸರ್.
ಹಾಂ ರೀ.
86 032 ಅದ ರೀ, V52 ಅದ ರೀ, ಚಿಂಚೋಳಿ ಬೀಜ ಅಂತ ಬರ್ತದೆ ರೀ. ಆಮೇಲೆ ಒಂದು ಕೆಂಪು ತಳಿ ಅಂತೇಳಿ ಹೊಸದೊಂದು ಬೀಜ ಅದ ರೀ.
ಹಾಂ ರೀ.
4 ತಳಿ ಬೀಜ ಆಲ್ರೆಡಿ ನಮ್ಮ ತೋಟದಲ್ಲಿ ಅದ ಸರ್.
ಹ್ಞೂ ಹ್ಞೂ ಹ್ಞೂ. ಯಾವುದು ಸರಿಯಾಗ ಸರ್ ಅದ್ರಾಗ?
ನಮಗೆ ಸದ್ಯ ನಮಗೆ ಈಲ್ಡ್ ಚೆನ್ನಾಗಿ ಬಂದಿ ಅಂದ್ರೆ ಚಿಂಚೋಳಿ ರೀ, V29 ಅಂತ 9
ಚಿಂಚೋಳಿ V29. ಹಾಂ ಹಾಂ, ಅದು ಸರಿಯಾಗಿ ಬಂದದ ರೀ.
ಸರಿಯಾಗಿ ಈಲ್ಡ್ ಬಂದದ ಪರ್ ಎಕರೆ.
ಹ್ಞೂ ಹ್ಞೂ. ಸರ್, ಈ ಪ್ಲಾಟಲ್ಲಿ ಎಷ್ಟನೇ ಕುಳಿ ಆದ ಸರ್ ಕಬ್ಬು?
ಇದು ಮೂರನೇ ಸರ್, ಇದು ಮೂರನೇ ತಳಿ.
ಮೂರನೇ ಸರ್.
40 ದಿನದ ಬೆಳೆಯೋದ ನೋಡಿ ಸರ್.
ಓಹೋ, ಮೂರನೇದು ಇಷ್ಟು ಚೆನ್ನಾಗದ ಅಂದ್ರೆ ಭಾರಿ ಬಿಡ್ರಿ. ಯಾವ ಥರ ಮೇಂಟೈನ್ ಮಾಡ್ತೀರಿ ಸರ್ ನೀವು ಕಬ್ಬು?
ಸರ್ ಫಸ್ಟ್ ಸ್ಟಾರ್ಟಿಂಗ್ ಅಂದ್ರೆ ನಾವು ಕಬ್ಬು ಕಡ್ದ ಬಳಿಕ ಬುಡ್ಚಿ ಹೊಡಿತೇವೆ ರೀ.
ಹ್ಞೂ.
ಬುಡ್ಚಿ ಹೊಡಿಬೇಕಾದ್ರೆ ಇದು ಒಟ್ಟು ಸುಡಂಗಿಲ್ಲ ರೀ.
ಹಾಂ ಹಾಂ ಹಾಂ.
ಟ್ರ್ಯಾಕ್ಟರ್ ಹಚ್ಚಿ ರೋಟಿವೇಶನ್ ಮಾಡಿ ಅದು ಅಲ್ಲೇ ಒಳಗೆ ಮೆಲ್ಚಿಂಗ್ ಆಗಪ್ಲೆ ಪುಡಿ ಮಾಡಿಸ್ತೀನಿ ರೂಟ್ರ್ ಹಚ್ಚಿ.
ಹಾಂ ಹಾಂ ಹಾಂ.
ಆಮೇಲೆ ಇದಕ್ಕೆ 2 ಸಾರಿ ಡಿಕಂಪೋಸರ್ ಯೂಸ್ ಮಾಡೀನಿ ರೀ.
ಹಾಂ ರೀ.
ಡಿಕಂಪೋಸರ್ ಯೂಸ್ ಮಾಡಿ ಇದಕ್ಕೆ ಮ್ಯಾಲೆ ಸ್ಪ್ರೇ ವಾರಕ್ಕೊಮ್ಮೆ ಅಂದ್ರೆ ಗೋಮೂತ್ರ ಸಿಂಪಡಣೆ ಮಾಡೀನಿ ರೀ.
ಗೋಮೂತ್ರ ಸಿಂಪಡಣೆ.
ಇದಕ್ಕೆ 1 ಪೈಸಾ DAP ಇಲ್ಲ, 1 ಪೈಸಾ ಯೂರಿಯಾ ಇಲ್ಲ ರೀ.
ಹಾಂ ರೀ.
ಬರೀ ಸಾವಯವ ಗೊಬ್ಬರ ಮೇಲೆ ಈ ಟೈಪ್ ಆಗಿ ನಿಂತು ನೋಡ್ರಿ.
ಹಾಂ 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 ಹಾಂ.
ಇಲ್ಲೆಲ್ಲ ಆಜು ಬಾಜುದವರು ಗೊಬ್ಬರ ಹಾಕ್ತಾರೆ, ನಾ ಸಾವಯವ ಮೇಲೆ ಮಾಡವ್ರಿ.
ಹಾಂ ಹಾಂ
ನನ್ನ ಕಬ್ಬನ್ನು ನೋಡ್ಬೋದು ಸರ, ಆ ಕಬ್ಬನ್ನು ನೋಡ್ಬೋದು.
ಹಾಂ. ಎಷ್ಟು ಅಂತರದಲ್ಲಿ ಇಟ್ಕೊಂಡ್ರಿ ಸರ್?
ಸಾಲಿನ ಸಾಲಕ್ಕೆ 4 ಫೀಟ್ ಇಟ್ಕೊಂಡಿನಿ ಸರ.
ಹಾಂ ರೀ.
ಸ್ವಲ್ಪ ಭೂಮಿ ಸಾಧಾರಣ ಅದ ಅಂತೇಳಿ. ಸ್ವಲ್ಪ ಭೂಮಿ ಚಲೋ ಇತ್ತಂದ್ರೆ 6 ಫೀಟ್ ಇಟ್ರು ಪರವಾಗಿಲ್ಲ ಸರ್. ಇದು 6 ಫೀಟ್ ಇಟ್ಟರೆ ಇದ್ರಕ್ಕೆ ಹೆಚ್ಚಿಗೆ ಈಲ್ಡ್ ಬರ್ತದೆ ಸರ್.
ಹಾಂ ಹಾಂ. 6 ಫೀಟ್ ಇಟ್ಟರು ಚೆನ್ನಾಗಿ ಗಾಳಿ ಬೆಳಕು ಚೆನ್ನಾಗಿ ಸಿಗುತ್ತೆ. ಹ್ಞೂ ಹ್ಞೂ. ನೀವು ಲಾಸ್ಟ್ ಕಟಿಂಗ್ ಆದಾಗ ಎಷ್ಟು ಈಲ್ಡ್ ಬಂದದ ಸರ್ ಇದು?
ಇದು 1 ಎಕರೆಗೆ 50 ಟನ್ ಆಗ್ಯದ ನೋಡಿ ಸರ್. ಇದಿಷ್ಟೇ ಪ್ಲಾಟ್ ಅದ ರೀ.
50 ಟನ್. ಹಾಂ.
ನಾವು 1 ಎಕರೆ ಆಗಲ್ರಿ ಇದು. ನೀವು ಸಾವಯವದಲ್ಲಿ 1 ರೂಪಾಯಿ ಖರ್ಚಿಲ್ಲದೆ, ನಾ DAP ನಾ ಯೂರಿಯಾ ರೀ.
ಸಾವಯವದಲ್ಲಿ ಏನು ಖರ್ಚಿಲ್ಲದೆ ಬೆಳೆದ್ರಿ? ಹಾಂ ರೀ.
ಹಾಂ, ಬರೀ ಗೋಮೂತ್ರ ರೀ.
50 ಟನ್ವರೆಗೆ ತೆಗೆದ್ರಿ.
ಗೋಮೂತ್ರ ಡ್ರಿಪ್ಪಿಗೂ ಕೊಟ್ಟೇನಿ ರೀ, ಮ್ಯಾಲ ಸ್ಪ್ರೇ ಮಾಡೀನಿ ರೀ.
ಹ್ಞೂ ಹ್ಞೂ.
ಆಮೇಲೆ ಅಂದ್ರೆ ಮೆಲ್ಚಿಂಗ್ ಮೇಲೆ ರೀ.
ಹಾಂ ರೀ.
ಮೆಲ್ಚಿಂಗ್ ಅಂದ್ರೆ ಇದು ಒಟ್ಟು ಸಾವಯವದಾಗೆ ರೊಟೇಷನ್.
ಒಟ್ಟಿನಲ್ಲಿ ನೀವು ಯಾವುದೇ ರೌದಿ ಸುಡೋದಿಲ್ಲ ರೀ.
ಸುಡೋದಿಲ್ಲ, ಸುಡಲ್ಲ ಸರ್. ಪ್ರೆಸೆಂಟ್ ನೋಡ್ಬೋದು ಅವ್ರು, ಸುಡ್ಲಾರ್ದಂಗೆ ಈ ಟೈಪ್ ಆಗ್ಯದ.
ಹಾಂ ಹಾಂ. ಹ್ಞೂ.
ಬಟ್ ಡ್ರಿಪ್ಪಿನ ಮೇಲೆ ಮಾಡ್ತೇನೆ ರೀ.
ಹಾಂ ಹಾಂ. ಪ್ಲಸ್ ಅಂದ್ರೆ ಒಂದು ಡ್ರಿಪ್ ಮಾಡೋದ್ರಿಂದ ಕರೆಕ್ಟ್ ಪ್ರಮಾಣದಲ್ಲಿ ನೀರು ಸಿಗ್ತದೆ ರೀ.
ಡ್ರಿಪ್ ಕರೆಕ್ಟ್ ನೀರು ಸಿಗ್ತದ ಅದಕ್ಕೆ ರೀ,
ಮಲ್ಚಿಂಗ್ ಮಾಡೋದ್ರಿಂದ ತೇವಾಂಶ ಕಾಪಾಡ್ಕೊಂಡು ಹೋಗ್ತದ, ಮತ್ತು ಅದೇ ಗೊಬ್ಬರ ಆಗ್ತದ.
ಕಾಪಾಡ್ಕೋತದ ರೀ. ಹುಲ್ಲಾಗ ಹುಲ್ಲುನು ಆಗಲ್ಲ ಸರ್.
ಹಾಂ, ಕಸ ಬರಲ್ಲ.
ಎಲ್ಲ ಕಮ್ಮಿ ಈಗ ಇಂಥ ಸಮಸ್ಯೆ, ಲೇಬರ್ ಸಮಸ್ಯೆ ಇದ್ದ ಟೈಮ್ನಾಗ ಕಸ ತೆಗೆದೇ ಬರಲ್ರಿ.
ಹಾಂ ಹಾಂ.
ಕಸ ಒಂದು ಜರನೂ ಇಲ್ಲ ನೋಡ್ರಿ.
ಸರ್, ಕಬ್ಬಿನಲ್ಲಿ ಜಾಸ್ತಿ ಉರಿಮಲ್ಲಿಗೆ ಸಮಸ್ಯೆ ಜಾಸ್ತಿ ಕಸದ್ದು.
ಹಾಂ ಸರ್, ನಮ್ಮ ಕಡೆ ಇಲ್ಲ ನೋಡ್ರಿ ಸರ್, ಇಲ್ಲ ಒಟ್ಟ ಇಲ್ಲ ಕಸ.
ನಿಮ್ಮ ಕಡೆ ಹೆಂಗಾದ್ರಿ? ಹಾಂ ಹಾಂ. ಒಟ್ಟ ಇಲ್ರಿ. ಹಾಂ ಹಾಂ. ವಿಶೇಷವಾಗಿ ಏನು ಪೋಷಕಾಂಶಗಳು ಕೊಡ್ತೀರಿ ಸರ್ ಕಬ್ಬಿಗೆ?
ಇದಕ್ಕೆ ವಿಶೇಷವಾಗಿ ಕೊಡೋದನ್ನ ಗೋಮೂತ್ರ ರೀ, ಸಾವಯವ ಗೊಬ್ಬರ ಅಂದ್ರೆ ಎರೆಹುಳ ಗೊಬ್ಬರ.
ಹಾಂ. ಎರೆಹುಳ ಗೊಬ್ಬರ.
ಇವೆರಡಕ್ಕೆ ಬಿಟ್ಟು ಮತ್ತೊಂದು ಏನೂ ಕೊಡಂಗಿಲ್ಲ ನೋಡ್ರಿ.
ಹಾಂ ಹಾಂ. ಅಷ್ಟರೊಳಗೆ ಇಷ್ಟೆಲ್ಲ ಬೆಳೀತಾ ಇದ್ದೀರಿ.
ಅಷ್ಟರೊಳಗೆ ಎಷ್ಟು ಸಮೃದ್ಧಿ ಆಗ್ಯದ.
ಓಕೆ. ಇಂಟರ್ ಕ್ರಾಪಿಂಗ್ ಏನಾದ್ರು ಮಾಡಿರಿ ಕಬ್ಬಿನಾಗ?
ಈ ಕಬ್ಬಿನಾಗ ಇಂಟರ್ ಕ್ರಾಪ್ ಹೋದ ಸಲ ಸೌತಿ ಮಾಡಿದಾರೆ.
ಹಾಂ ರೀ.
ಅದ್ರದ್ದು 1 ಲಕ್ಷ ರೂಪಾಯಿ ನೋಡ್ಯಾರ. ನಮ್ಮ ಜೀವನಿ ಸರ್ ಅವ್ರು ಬಂದಿರು, ನಮ್ಮ ಎಡಿಯವ್ರಲ್ರಿ.
ಹ್ಞೂ ಹ್ಞೂ ಹ್ಞೂ.
ಅವ್ರು ನೋಡ್ಯಾರ ಸರ್.
Okay sir. Sir ಈಗ ಕಬ್ಬಿನ ರೌದಿ ಇದರಲ್ಲೇ ಮಲ್ಚಿಂಗ್ ಮಾಡಿರಿ, ಮುಂದೆ ಗಳೆ ಅದಕ್ಕೆ ಸಮಸ್ಯೆ ಬರ್ತದೆ, ಜಲ್ದಿ ಕೊಳೆದಿಲ್ಲ ಅಂತಾರ, ಅದಕ್ಕೇನು ಪ್ರಯೋಗ ಮಾಡ್ರಿ ಸರ್ ನೀವು?
ಹಾಂ ಸರ್. ಹಾಂ ಸರ್, ಇದಕ್ಕೆ ಈಗ ಹೊಸ ಪದ್ಧತಿಯಾಗ ಅಂದ್ರೆ ರೇನ್ ಪೈಪ್ ಬಂದಲ್ರಿ.
ಹಾಂ ರೀ.
ಮೊದಲು ಏನು ಮಾಡ್ತಿದೇವ್ರಿ, ಸ್ಪ್ರಿಂಕ್ಲರ್ ಪೈಪ್ ಹಚ್ಚಿ ಹೊಡಿತಿದೇವ್ರಿ. ಸ್ಪ್ರಿಂಕ್ಲರ್ ಪೈಪ್ ಬಂದ್ ಮಾಡಿ ಈಗ ಹೊಸ ಟೆಕ್ನಾಲಜಿ ಅಂದ್ರೆ ರೇನ್ ಪೈಪ್ ಬಂದಲ್ರಿ.
ಹಾಂ ರೀ.
ರೇನ್ ಪೈಪ್ ಹಚ್ಚಿ ಒಂದು ವಾರಕ್ಕೊಮ್ಮೆ ಫುಲ್ ನೀರು ಕುಡಿಸೋದ್ರಿ, ತೇವಾಂಶ ಆಗ್ತದೆ ರೀ.
ತೇವಾಂಶ ಮಾಡಿ.
ತೇವಾಂಶ ಆದ ಬಳಿಕ ನಾವು ಡಿಕಂಪೋಸರ್ ಒಂದು 3 ಸರಿ 15 ದಿವ್ಸಕ್ಕೊಮ್ಮೆ ಹೊಡೆದೇವ್ರಿ. ಅದು ಫಸ್ಟ್ ಕ್ಲಾಸ್ ಕೊಳಿತದೆ ರೀ. ಮುಂದೆ ಏನಿಲ್ದಂಗೆ ಗಳ್ಯಾ ನಡೀತದೆ ರೀ, ನೇಗಲ್ ನಡೀತದೆ, ಹಾಗೆ ಬೋದನು ಏರಿಸ್ಬೋದು ರೀ. ಒಟ್ಟು ತೊಂದರೆನೇ ಆಗಲ್ಲ ರೀ, ತೊಂದರೆನೇ ಆಗಲ್ಲ ರೀ.
ಹಾಂ ಹಾಂ. ಒಟ್ಟು ತೊಂದರೆ ಆಗಲ್ಲ. ಇದೆಷ್ಟು ಏರಿಯಾ ಪ್ಲಾಟ್ ಆದ್ರಿ, ಇದ್ರೊಳಗೆ ಏನೇನು ಪ್ಲಾನ್ ಮಾಡ್ಕೊಂಡ್ರಿ ಸರ್?
ಸರ್, ಇದು 1 ಎಕರೆ ಪ್ಲಾಟ್ ರೀ.
ಹಾಂ ರೀ.
ಈ 1 ಎಕರೆ ಪ್ಲಾಟ್ನ್ಯಾಗ ಮೊದಲು ಏನಿತ್ತು ಸರ, ಜೂನ್ 7ಕ್ಕೆ ಕಲ್ಲಂಗಡಿ ಮಾಡಿದ್ವಿ. ಜೂನ್ 7ಕ್ಕೆ ಕಲ್ಲಂಗಡಿ ಆಗ್ಬೇಕಾದ್ರೆ ಏನು ಮಾಡಿದೇವು ರೀ, ಒಂದು 2 ತಿಂಗಳಾದ ತಕ್ಷಣ ರೌಂಡ್ ಕುಂಬಳ ಬರ್ತಲ್ಲ ಪಂಪ್ಕಿನ್ ರೀ, ರೌಂಡ್ ಒಂದು ಕುಂಬಳ ಹಚ್ಚಿದೇವು ರೀ.
ಹಾಂ ರೀ.
ಅದು ರೌಂಡ್ ಕುಂಬಳಕಾಯಿ 2 ತಿಂಗಳಾದ ತಕ್ಷಣ ಮುಂದೆ ಏನು ಮಾಡಿದೇವಪ್ಪ ಅಂದ್ರೆ ಮತ್ತೆ ಕಲ್ಲಂಗಡಿನೇ ತೊಗೊಂಡೇವ್ರಿ.
ಹಾಂ ರೀ.
ಕಲ್ಲಂಗಡಿ ತೊಗೋಬೇಕಾದ್ರೆ ಕಲ್ಲಂಗಡಿಯಾಗ ಇಂಟರ್ ಕ್ರಾಪ್ ಅಂತೇಳಿ ಚೆಂಡು ತೊಗೊಂಡೇವ್ರಿ.
ಹಾಂ ರೀ.
ಚೆಂಡು ಕಡಿಕ್ ಮಾಡ್ಬೇಕಾದ್ರೆ ಹಂಗೆ ಈಗ ಎಟ್ ಪ್ರೆಸೆಂಟ್ ಅಂದ್ರೆ ಶೌಂತಿ ಅದ ರೀ.
ಸೌತೆ ಅದ ರೀ.
ಈಗ ಒಂದು ವರ್ಷನಾಗೆ 5 ಬೆಳೆ ಅದು ಸರ್.
5 ಬೆಳೆ ತೊಗೊಂಡ್ರಿ.
ಫಸ್ಟ್ ಚೆಂಡು ರೀ.
ಹಾಂ ರೀ.
ಫಸ್ಟ್ ಏನು ಮಾಡಿದ್ವಿ ಟೋಟಲಿ ಹೇಳ್ಬೇಕಂದ್ರೆ ಕಲ್ಲಂಗಡಿ ರೀ, ಸೆಕೆಂಡ್ ಕುಂಬಳ ರೀ, ಮೂರನೇದಪ್ಪ ಅಂದ್ರೆ ಮತ್ತೆ ಕಲ್ಲಂಗಡಿ ರೀ. ಕಲ್ಲಂಗಡಿಯಾಗ ಇಂಟರ್ ಕ್ರಾಪ್ ಅಂದ್ರೆ ಚೆಂಡು ರೀ, ಚೆಂಡುದಾಗ ಇಂಟರ್ ಕ್ರಾಪ್ ಸೌತಿ ರೀ. ಈ ಎಟ್ ಪ್ರೆಸೆಂಟ್ ಅದ ರೀ.
ಸೌತೆ ರೀ. ಹ್ಞೂ ಹ್ಞೂ ಹ್ಞೂ.
ಚೆಂಡು ಹೂವನ್ನು ಕಾಣಕತ್ತವ ತಮಗ.
ಹೌದು ಸರ್.
ಹಾ,
ಒಂದಾದ ನಂತರ ಒಂದು, ಒಂದಾದ ನಂತರ ಒಂದು.
ಒಳಗೆ ಇಂಟರ್ ಕ್ರಾಪ್ ಮಾಡ್ಕೋತ ಹೋಗ್ತಾ ಇರ್ತೀನಿ ಸರ್.
ಹ್ಞೂ.
ಅದ್ರಲ್ಲಿಂದ
ಒಂದ್ರಾಗ ಲಾಸ್ ಆದ್ರೂ ಇನ್ನೊಂದ್ರಾಗ ಲಾಭ ತಗೋಬೋದು.
ಅಂದ್ರದಾಗ ಬರಲೇಬೇಕು. ನನಗಂತೂ ಟೋಟಲಿ ಈ ಹೊಲ್ದಾಗ ಇನ್ನತನ ಲಾಸ್ ಅನ್ನೋದು ಗೊತ್ತೇ ಇಲ್ಲ ನನಗೆ
ಸರ್. ಒಂದ್ ಸತಿ ಮಲ್ಚಿಂಗ್ ಪೇಪರ್ ಹಾಕಿದ್ಮೇಲೆ ಎಷ್ಟು ತಿಂಗಳವರೆಗೆ ಬರ್ತದೆ ಸರ್ ಅದು?
ಸರ್. ಒಂದು ವರ್ಷ ಕಾಪಾಡ್ಕೋತೀನಿ ಸರ್ ಅದಕ್ಕೆ.
ಒಂದ್ ವರ್ಷ ರೀ.
ಒಂದು ವರ್ಷ ಪೂರಾ ಕಾಪಾಡ್ಕೋತೀನಿ ನಾನು. ಅದು ಕಾಪಾಡ್ಕೊಂಡಂದ್ರೆ ನನಗೆ ಸದಿ ತೆಗೆಯೋದು ಕಡಿಮೆ ಬರ್ತದೆ ರೀ.
ಹ್ಞೂ.
ಮೇಂಟೆನೆನ್ಸೇ ಇಲ್ರಿ. ಸದಿಯವ್ರಿಗೆ ಎಪ್ಪ ಅಂಬೋದು ಹತ್ತಲ್ಲ ನೋಡ್ರಿ.
ಇಲ್ಲಿ ಮಲ್ಚಿಂಗ್ ಪೇಪರ್ ಇರ್ತದೆ, ಆ ಕಡೆ ಗಳೆ ಹೊಡ್ಕೊಂಡ್ಬಿಡ್ತಾರೆ.
ಗಳೆ ಹೊಡ್ಕೊಡ್ತೀವಿ, ಒಳಗೆ ಸಣ್ಣ ಇದ್ದಿ ಸತ್ತು ಹೋಗ್ಬಿಡ್ತದೆ ರೀ. ಒಳಗೆ ಸುಮ್ ಸ್ವಲ್ಪ ಇರ್ತದೆ, ನಾವು ಕಿತ್ಕೊಂಡು ಆರಾಮ್ ಸಫಿಸಿಯೆಂಟ್ ಆಗಿ ಇರ್ತೀವಿ. ಇದ್ರಾಗ ಒಂದ್ ಸಲ ಮೆಲ್ಚಿಂಗ್ ಪೇಪರ್ ಏನು ಮಾಡಿದಿವಲ್ಲ ಸರ್, 4ರಿಂದ 5 ಬೆಳೆ ಒಟ್ಟು ತೋಳತನ ಬಿಡಂಗೇ ಇಲ್ಲ ಅದಕ್ಕೆ ನಾವು.
ಹಾಂ ರೀ.
ಅದು ಮಲ್ಚಿಂಗ್ ಪೇಪರ್ ಫಾಯ್ದಾ ತೊಗೋಬೇಕೆ.
ಹಾಂ ಹಾಂ. ಹೌದು ಹೌದು ಸರ್.
ಹಾಂ
ಇದು ಎಷ್ಟೇ ಏರಿಯಾ ಪ್ಲಾಟ್ ಆದ್ರಿ, ಇದ್ರೊಳಗೆ ಏನೇನು ಮಾಡ್ಕೊಂಡ್ರಿ ಸರ್?
ಸರ್, ಇದು 2 ಎಕರೆ ಪ್ಲಾಟ್.
ಹಾಂ ರೀ.
ಇದು 2 ಎಕರೆ ಪ್ಲಾಟ್ನಾಗ ಕರ್ಬೂಜ ಬೆಳೆ ಮಾಡೀವ್ರಿ.
ಕರ್ಬೂಜ್ ಮಾಡಿರಿ.
ಜನವರಿ 18ಕ್ಕೆ ಪ್ಲಾಂಟೇಶನ್ ಆಗ್ಯದ ನೋಡಿ ಸರ್.
ನಮ್ಮ ಕಡೆ ವಿಶೇಷ ರೀ ಕರ್ಬೂಜದ್ದು.
ಹಾಂ ಸರ್.
ಜಾಸ್ತಿ ಜನ ಕರ್ಬೂಜ್ ಬೆಳೆದದ್ದು ನೋಡಿಲ್ಲ.
ಮಾಡಲ್ಲ ಸರ್,
ಬೇರೆ ಕಡೆಯಿಂದ ಬರ್ತದ್ರಿ ಕರ್ಬೂಜ್ ಮಾರ್ಕೆಟಿಗೆ.
ಬೇರೆ ಕಡೆ. ಹೌದು
ಇದ್ರದ್ದು ಯಾವ ಥರ ನಿರ್ವಹಣೆ ಆದ ಸರ್?
ಸರ್.
ಯಾವ ಯಾವ ಥರ ಪ್ಲಾಂಟೇಶನ್ ಮಾಡಿದ್ರಿ, ಯಾವ ತಿಂಗಳಲ್ಲಿ ಮಾಡಿದ್ರಿ, ಸ್ವಲ್ಪ ಡಿಟೇಲ್ ಹೇಳ್ರಿ.
ಇದು ಜನವರಿ 1ಲಿಂದ ಇದ್ರದ್ದು ವರ್ಕ್ ಸ್ಟಾರ್ಟ್ ಆಗ್ಯದ ಸರ್.
ಹಾಂ
ಜನವರಿ 1ದಾಗ ಮೊದಲು ಟ್ರ್ಯಾಕ್ಟರ್ ನೇಗಲ್ ಸರ್, ಆಮೇಲೆ ರೂಟ್ರ್ ರೀ, ರೂಟ್ರ್ ಆದ ಬಳಿಕ ಬೆಡ್ ಬಿಡೋದ್ರಿ. ಬೆಡ್ ಬಿಡ್ಬೇಕಾದ್ರೆ ತಿಪ್ಪಿ ಗೊಬ್ಬರ ಹಾಕಿ ಮೆಲ್ಚಿಂಗ್ ಹಾಸಿ, ಮೆಲ್ಚಿಂಗ್ ಹಾಸಂತೂ ಪ್ಲಾಂಟೇಶನ್ ಮಾಡೀವಿ.
ಹಾಂ ರೀ.
2 ಎಕರೆದಾಗ 14,000 ಅಗಿ ಕೂಡ್ಸೀವಿ.
ಹ್ಞೂ ಹ್ಞೂ.
14,000 ಅಗಿ ಕೂತವ್ರಿ. ಆಮೇಲೆ
ಇದು ವೆರೈಟಿ ಹೆಸರು ಏನಾದ್ರು ಗೊತ್ತದ?
ಸರ್ ಲೈಲಾಪುರಿ ಸರ್ ಇದ್ರ ಹೆಸರು ಲೈಲಾಪುರಿ ಅಂತದ ರೀ.
ಲೈಲಾಪುರಿ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಕುಂದನ್ ಅಂತ 2 ಮಾಡೀನಿ ಸರ್. ಒಂದ್ರದಾಗ ಫೇಲ್ ಆದ್ರೂ ಒಂದ್ರದಾಗ ಪಾಸ್ ಆಗ್ಬೇಕಂತ ಈ ಕಲ್ಲಂಗಡಿಗೆ 2 ಮಾಡಿ 6,000 ಅದು ಕೂಡ್ಸಿನಿ, 8,000 ಅದು ಕೂಡ್ಸಿನಿ.
ಹಾಂ ರೀ. ಹ್ಞೂ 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 ಹ್ಞೂ.
ಮುಂದೆ ನೋಡಿ ಸರ್, ಇಂಟರ್ ಕ್ರಾಪ್ ಚೆಂಡು, ಇಂಟರ್ ಕ್ರಾಪ್ ಚೆಂಡು ಮಾಡ್ಕೊಂಡಿನಿ ಸರ್.
ಚೆಂಡು ಇದರಲ್ಲಿ ಇಂಟರ್ ಕ್ರಾಪ್ ಮಾಡಿ. ಹ್ಞೂ ಹ್ಞೂ. ಈಗ ಇನ್ನೂ ಎಷ್ಟು ದಿನಕ್ಕೆ ಹಾರ್ವೆಸ್ಟಿಂಗ್ ಬರ್ತದೆ ಸರ್ ಇದು?
ಈಗ ಇನ್ನು 3 ದಿವ್ಸನೇ ಹಾರ್ವೆಸ್ಟಿಂಗ್ ಸರ್.
ಹ್ಞೂ, ಒಟ್ಟು 60 ದಿನ ಬೆಳೆ, 60 ದಿನದಾಗ ಹಾರ್ವೆಸ್ಟಿಂಗ್ ಬರ್ತದೆ.
18 60 ದಿನ ಬೆಳೆ ಸರ್, 60 ದಿನ ಬೆಳೆ ಆರಾಮ್ ಹಾರ್ವೆಸ್ಟಿಂಗ್ ಬರ್ತದೆ
ಹ್ಞೂ ಹ್ಞೂ. ಇದ್ರಾಗ ಜಾಸ್ತಿ ನಿಮಗೆ ಕಂಡಂಥ ಸಮಸ್ಯೆಗಳೇನು ಸರ್?
ಸರ್. ಇದ್ರಾಗ ಬೂದು ರೋಗ ಬರ್ತದೆ ರೀ, ಮಚ್ಚೆ ರೋಗ ಅಂತ ಬರ್ತದೆ ರೀ, ಆಮೇಲೆ ವಿಲ್ಟ್ ಬರ್ತದೆ ರೀ.
ಹಾಂ ರೀ. ಹಾಂ,
ಇದ್ರಾಗ 3 ರೋಗ ಭಾಳ ಜಲ್ದಿ ಬರ್ತದೆ ಸರ್.
ವಿಲ್ಟ್ ಬರುತ್ತೆ.
45ರಿಂದ ಇದಕ್ಕೆ score and new equipment plus super Confidor spray ಆಗಲೇಬೇಕು 40 ದಿನದ ಒಳಗೆ.
ಹ್ಞೂ ಹ್ಞೂ ಹ್ಞೂ.
ಅವಾಗ ಅಂದ್ರೆ ಇದು ಬೆಳೆ ಕಂಟ್ರೋಲ್ದಾಗ ಇರ್ತದೆ. 45 ದಿನ ಆದ ನಂತರ ಮತ್ತೆ ಇನ್ನೂ ಹೆಚ್ಚಿಗೆ ಬರ್ತದೆ ರೀ. ಸ್ಪ್ರೇ ಮಾಡ್ಕೋತ ಹೋಗಿದೆ. ಆಮೇಲೆ ಗೋಮೂತ್ರ ಹೆಚ್ಚಿಗೆ ಯೂಸ್ ಮಾಡಿ ಸಲಕ್ಕೆ ಇದು ಬೆಳೆ ಕಂಟ್ರೋಲ್ ಆಗಲಿಕ್ಕೆ ಕಾರಣ ಅಂದ್ರೆ ಗೋಮೂತ್ರ.
ಗೋಮಾತೆ.
ಹಾಂ ಸರ್.
ಸರ್, ಈಗ ಒಂದೊಂದು ಕಾಯಿ ದೊಡ್ಡವು ಇದಾವೆ, ಒಂದೊಂದು ಕಾಯಿ ಚಿಕ್ಕ ಚಿಕ್ಕವು ಇದಾವೆ.
ಹಾಂ ಸರ್. ಹಾಂ ಸರ್.
ಇದ್ರದ್ದು ಹಾರ್ವೆಸ್ಟಿಂಗ್ ಪದ್ಧತಿ ಯಾವ ಥರ ಆದ ಸರ್?
ಸರ್ ಮೊದಲು ದೊಡ್ಡ ಕಡದ ಬಳಕ ಅವು ಸಣ್ಣದಕ್ಕೆ ಏನಾಗ್ತದೆ ಸರ್, ಇದು ನ್ಯೂಟ್ರಿಷನ್ ಹೆಚ್ಚಿಗೆ ಸಿಗ್ತದೆ, ಅದನ್ನು ಆ ಟೈಪ್ ದೊಡ್ಡದಾಗ್ತದೆ.
ನ್ಯೂಟ್ರಿಷನ್ ಸಿಗ್ತದೆ ರೀ. ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಸುರು ದೊಡ್ಡದಾದಷ್ಟು ಅದು ಸಣ್ಣದು.
ಹ್ಞೂ ಹ್ಞೂ. ಎಷ್ಟು ಹಂತದಲ್ಲಿ ಕಟಿಂಗ್ ಆಗ್ತದೆ ಸರ್ ಇದು?
ಇದು 4 ಹಂತ ಬೇಕು, 4 ಹಂತ ಕಟಿಂಗ್.
4 ಹಂತ ಆಗ್ತದೆ ರೀ. ಹ್ಞೂ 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 ಹ್ಞೂ. ರೇಟ್ ಹೆಂಗೆ ಸರ್ ಇದ್ರದ್ದು?
ಈಗ ಸದ್ಯ ಪರಿಸ್ಥಿತಿಯಲ್ಲಿ 18 ರೂಪಾಯಿ ಹಿಡ್ಕೊಂಡು 20 ರೂಪಾಯಿ ತನಕ ಪರ್ ಕೆಜಿ ಅದಾವೆ.
ಇಲ್ಲಿಗೆ ಬಂದು ತೊಗೊಂಡು ಹೋಗ್ತಾರೆ.
ನಂಬಲ್ಲೇ ಬಂದು ತೊಗೊಂಡು ಹೋಗ್ತಾರೆ ರೀ.
ಹ್ಞೂ ಹ್ಞೂ. ನೀವು ಮಾರ್ಕೆಟಿಗೆ ಹೋದ್ರೆ ಇನ್ನೂ ಜಾಸ್ತಿ ಆಗ್ಬೋದು.
25 ರೂಪಾಯಿ ಅದ ಸರ್.
ಹಾಂ ಹಾಂ.
ನಮಗೆ ಇವೆಲ್ಲ ಕೆಲಸ ಬಿಟ್ಟು ಹೋಗೋದಲ್ಲಾರ್ದಕ್ಕೆ ರೀ, ಅಥವಾ ಇವು ನೀರು ಕೊಡೋದು, ಗೊಬ್ಬರ ಕೊಡೋದು, ಅಥವಾ ಬಾಲ್ಯನ ಕಾಟು, ಮನುಷ್ಯರ ಕಾಟು, ಏನೋ ದಂಧ ಕಾಟ ಇರ್ತದೆ ಅಂತ ಹೇಳಿ ನಾವು ಇಲ್ಲೇ ಕುಂತು ನಿಗಾ ಮಾಡ್ಕೊತ ಕೂತೀವಿ ಅಂತಂದು ನಮ್ಗೆ ನೇರವಾಗಿ ಬಂದು 18 ಅಥವಾ 20 ರೂಪಾಯಿ ಕೊಟ್ಟು ಒಯ್ತಾರೆ.
ಗುತ್ತಿ ಕೊಟ್ಬಿಡ್ತಾರೆ. ಹ್ಞೂ ಹ್ಞೂ ಹ್ಞೂ. ಇದಾದ್ಮೇಲೆ ನೆಕ್ಸ್ಟ್ ಏನು ಪ್ಲಾನ್ ಮಾಡ್ಕೊಂಡ್ರಿ ಸರ್?
ಇದು ಆಗ್ಬೇಕು, ಕರ್ಬೂಜ ಆಗ್ಬೇಕಾದ್ರೆ ಈ ಕಲ್ಲಂಗಡಿ ಪ್ಲಾಂಟೇಶನ್ ಆಗ್ಬೇಕು ಸರ್.
ಹಾಂ ಹಾಂ.
ಇದು ಕರ್ಬೂಜ ತೆಗಿಬೇಕಾದ್ರೆ ಈಗ ಒಂದು 8 ದಿವ್ಸನಾಗ ಪ್ಲಾಂಟೇಶನ್ ಆಗ್ಬೇಕು ಕಲ್ಲಂಗಡಿ ರೀ.
ಕಲ್ಲಂಗಡಿ. ಹ್ಞೂ ಹ್ಞೂ.
ಕಲ್ಲಂಗಡಿದಾಗ ಇಂಟರ್ ಪದ್ಧತಿಯಪ್ಪ ಅಂದ್ರೆ ಚೆಂಡು ಹಾಕೇ ಬಿಡ್ತೀವಿ.
ಚೆಂಡು.
ಅದು ಚೆಂಡು ಹಾಕಿದೆ ಅಂದ್ರೆ ಮುಂದೆ ದಸರಿ ದೀಪಾವಳಿಗೆ ಒಳ್ಳೆ ರೇಟ್ ಸಿಗ್ತದೆ. ಆ ಪ್ಲ್ಯಾನ್ ಇಟ್ಕೊಂಡು ಮಾಡ್ತೀವಿ.
ಓಕೆ. ಹೂಗಳಲ್ಲಿ ಯಾವ್ಯಾವ ಹೂಗಳು ಬೆಳಿತೀರಿ ಸರ್ ನೀವು?
ನಾವು ಹೆಚ್ಚಿಗೆ ಬೆಳೆ ಸರ್ ಬಿಜ್ಲಿ, ಚೆಂಡು ಎರಡು ಸರ್.
ಎರಡು. ಹ್ಞೂ ಹ್ಞೂ. ಇದ್ರ ಮಾರ್ಕೆಟಿಂಗ್ ಯಾವ ಥರ ಅದ ರೀ?
ಇದ್ರ ಮಾರ್ಕೆಟಿಂಗ್ ನಾವು ನೇರವಾಗಿ ಹೋಗ್ತೀವಿ ಸರ್.
ಹ್ಞೂ, ಸಂತೆ ಮಾರ್ಕೆಟಿಗೆ ಹೋಗ್ತೀರಿ.
ನೇರ ಹೋಗಿ ಅಂದ್ರೆ ರೀ ಮಾರ್ಕೆಟಿಗೆ ಹೋಗ್ತೀವಿ ಸರ್. ಪ್ರೆಸೆಂಟ್ ಈಗ 60 ರೂಪಾಯಿ ಹಿಡ್ಕೊಂಡು 80 ರೂಪಾಯಿ ತನಕ ಅದ ರೀ. ಇದಕ್ಕೊಂದು ಸೀಸನ್ ವೈಸ್ ರೇಟ್ ಇರ್ತದೆ ಸರ್, ಹೆಚ್ಚಿರ್ತದೆ ರೀ.
ಸೀಸನ್ ವೈಸ್ ರೇಟ್ ಇರ್ತದೆ ರೀ. ಹಬ್ಬ ಹರಿದಿನ ಸಮಯದಾಗ ಜಾಸ್ತಿ ಇರ್ತದೆ. ಹ್ಞೂ ಹ್ಞೂ.
ನಾವಂತೂ ಹಂಗಿಲ್ಲ ರೀ ಸರ್, ಫಿಕ್ಸ್ 60 ರೂಪಾಯಿ ಕೆಜಿ ಕೊಡ್ಬೇಕು. ಅದು 200 ರೂಪಾಯಿ ಆದ್ರೂ 60 ರೂಪಾಯಿನೇ ಕೊಡ್ಬೇಕು, 10 ರೂಪಾಯಿ ಆದ್ರೂ 60 ರೂಪಾಯಿನೇ ಕೊಡ್ಬೇಕಂತ ಒಂದು ಮನುಷ್ಯ ಮುಗಿಸ್ಬಿಟ್ಟು ಅಗ್ರಿಮೆಂಟ್ ಆಗ್ಯದ ಸರ್.
ಅಗ್ರಿಮೆಂಟ್ ಮಾಡ್ಕೊಂಡ್ರಿ. ಹಾಂ ಹಾಂ, ಒಳ್ಳೇದು.
ಹಾಂ,
ನಿಮ್ಗೆ ರೆಗ್ಯುಲರ್ ಕಸ್ಟಮರ್ ಇರ್ತಾನ, ಅವ್ರಿಗೆ ರೆಗ್ಯುಲರ್ ಮೆಟೀರಿಯಲ್ ಸಿಗ್ತದೆ.
ಅವ್ರು ಫೋನ್ ಮಾಡಿ ಹೇಳಿದ್ರಂದ್ರೆ ಇಮಿಡಿಯೇಟ್ ಕಡಿಯೋದು ಸರ್, ಫ್ರೆಶ್ ಹೂವು ಒಯ್ದು ಕೊಡೋದು.
ಹಾಂ ಹಾಂ.
ಫ್ರೆಶ್ ಹೂವು ಸಲುವಾಗಿ ನನಗೆ 60 ರೂಪಾಯಿ ಫಿಕ್ಸ್ ಮಾಡ್ಯಾರ ಅವ್ರು.
ಫಿಕ್ಸ್ ಮಾಡಿ.
ಅವ್ರಿಗೆ ಪ್ಲಸ್ ಆಗ್ಯದ ರೀ, ನಮಗೆ ಪ್ಲಸ್ ಆಗ್ಯದ.
ಓಕೆ ಸರ್, ಒಬ್ರಿಗೊಬ್ರು ಅಡ್ಜಸ್ಟ್ಮೆಂಟ್.
ಅಡ್ಜಸ್ಟಿಂಗ್.
ಸರ್, ಗೊಬ್ಬರದ ವ್ಯವಸ್ಥೆ ಯಾವ ತರ ಮಾಡ್ಕೊಂಡ್ರಿ ಸರ್?
ಸರ್, ನಮ್ಮ ತೋಟದಾಗ ಬಂದಿದ್ದು ಏನು ವೇಸ್ಟ್ ಇರ್ತದೆ, ಕಲ್ಲಂಗಡಿದು ಬರಲಿ, ಶೌಂತಿದು ಬರಲಿ, ಚೆಂಡುದು ಬರಲಿ, ಕಬ್ಬಿಂದು ಬರಲಿ, ಅದು ವೇಸ್ಟ್ ಏನು ಮಾಡ್ತೀವಿ ಸರ್, ಇದೊಂದು ಕೃಷಿ ಹೊಂಡ ಹೊಡಿಸ್ರಿ.
ಹ್ಮ್.
ಕೃಷಿ ಹೊಂಡ ಚಲೋನೇ ಆಗಿತ್ತು. ಆ ಕೃಷಿ ಹೊಂಡದಾಗ ಗೊಬ್ಬರ ಯಾಕೆ ಮಾಡಬಾರ್ದು ಅಂತೇಳಿ ಅದು ಗೊಬ್ಬರ ಮಾಡ್ಕೊಳತ್ತೀವಿ ರೀ. ಇದ್ರಲ್ಲಿಂದ ಭಾಳ ಡಿಪಾಸಿಟ್ ಅಂದಂಗೆ ಡಿಪಾಸಿಟ್ ರೊಕ್ಕ ಬ್ಯಾಂಕಿಗೆ ಇಡದೆ ಇದು ತಿಪ್ಪೆಗೆ ಇಟ್ಟಂಗೆ ಆಗ್ಯದ. ಹೆಂಗೆ ಕೇಳ್ರಿ ಅಂದ್ರೆ ಈಗ 3000 ರೂಪಾಯಿಗೆ ಪರ್ ಟ್ಯಾಕ್ಟ್ರಿ ನಾವು ಗೊಬ್ಬರ ತರಬೇಕು.
ಹ್ಮ್.
ಅದು ನಮಗೆ ವರ್ಷಕ್ಕೆ ಸಿಕ್ಕಿಲ್ಲ ಅಂದ್ರೆ ಒಂದು 10-15 ಟ್ಯಾಕ್ಟ್ರ್ ಬರ್ತದೆ ಸರ್. ಒಂದು ಕೃಷಿ ಹೊಂಡದಿಂದ ನಮ್ಗೆ ಪ್ರತಿ ವರ್ಷ ಒಂದು 50,000ರಿಂದ 60,000 ರೂಪಾಯಿ ಗೊಬ್ಬರ ಹೆಲ್ಪ್ ಆಲತ್ತ ಸರ್.
ತಯಾರಾಗ್ತದ್ರಿ. ಹ್ಮ್.
ಕೃಷಿ ಹೊಂಡ ಮಾಡಿಸಿದ್ ನಮಗೇನು ಲಾಸ್ ಆಗಿಲ್ಲ ಸರ್.
ದನ ಎಷ್ಟ್ ಅವ್ರಿ ನೀವು?
ನಮಗೆ 2 ಆಕಳ, 2 1 ಎಮ್ಮೆ ರೀ, 2 ಎತ್ತು.
ಎತ್ತು. ಹ್ಮ್. ಹ್ಮ್ ಹ್ಮ್. ಅದ್ರ ಗೊಬ್ಬರ ಎಲ್ಲ ಇದ್ರೊಳಗೆ ಹಾಕ್ತೀರಿ?
ಅದ್ರ ಗೊಬ್ಬರ ತಂದು ಇದ್ರ ಮ್ಯಾಲೆ ಹಾಕ್ತೀವಿ ಸರ್. ರೇನ್ ಪೈಪ್ ಅದ ರೀ, ರೇನ್ ಪೈಪ್ ಮುಖಾಂತರ ನೀರು ಹಾಕ್ತೀವಿ ರೀ.
ಹ್ಮ್ ರೀ.
ಹಾಗೆ ಡಿಕಂಪೋಸರ್ ಯೂಸ್ ಮಾಡ್ತೀನಿ ಅದಕ್ಕೆ ರೀ.
ಹ್ಮ್ ಹ್ಮ್ ಹ್ಮ್.
ಡಿಕಂಪೋಸರ್ ಯೂಸ್ ಮಾಡಿದಾಗ ಏನಾಗ್ತದಪ್ಪ ಅಂದ್ರೆ ಜಲ್ದಿ ಕೊಳಿತದ ರೀ.
ಕಾಂಪೋಸ್ಟ್ ಆಗ್ತದ್ರಿ.
ಇದು ಹೊಲಕ್ಕೆ ನೀರು ಹೋಗಳಿಗೆ ಇದು ಏನದಪ್ಪ ಅಂದ್ರೆ ಇದೇನು ಡ್ರಿಪ್ಪಿನ ಪೈಪ್ ಅದಲ್ರಿ, ಈ ಡ್ರಿಪ್ಪಿನ ಪೈಪ್ಲಿಂದ ಅಲ್ಲಿ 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 ತೂತ ಹಾಕೀನಿ ಸರ್, ಮನುಷ್ಯರು ಯಾರು ನಿಂದಿರ್ಬಾರ್ದು ಅಂತ ಹೇಳಿ ಇವು ತೂತ ಹಾಕಿವಿ ರೀ ಇವೆಲ್ಲ.
ಹಾಂ ರೀ. ಹ್ಮ್ ರೀ.
ಇದು ಎದರಿಂದ ವಾಲ್ ಜೀರ ಬಂದ್ ಮಾಡ್ದೇವಪ್ಪ ಅಂದ್ರೆ ಪೂರಾ ಇದೆಲ್ಲ ತೋತದ್ರಿ.
ಹಾಂ ರೀ. ಹ್ಮ್ ಹ್ಮ್.
ಇದು ಓಪನ್ ಮಾಡ್ದೇವು ಅಂದ್ರೆ ಒಂದೇ ತಲೆ ಆಗ್ತದ ಅಷ್ಟೇ, ಒಂದೇ ಕಡೆ.
ಒಂದೇ ಕಡೆಗೆ ಹಾಕ್ತೀರಿ.
ಇದೇ ಪೈಪ್ಲಿಂದ ನಾವು ದನಗಳಿಗೆ ನೀರನ್ನು ಇಲ್ಲೇ ಕುಡ್ಸೋದ್ರಿ.
ಹಾಂ ರೀ.
ಇದೇ ಪೈಪ್ಲಿಂದ ಎರಡು ತೊಟ್ಟಿಗೂ ನೀರು ಕೊಡೋದ್ರಿ.
ಹ್ಮ್ ಹ್ಮ್ ಹ್ಮ್.
ಹಂಗೆ ಒಳಗೆ ಡಿಕಂಪೋಸರ್ ಯೂಸ್ ಆತು ಅಂತೇಳಿ ಆ ಟೈಪ್ ಮಾಡ್ಕೊಂಡಿವ್ರಿ.
ಹಾಂ ಹಾಂ. ಒಳ್ಳೆ ವ್ಯವಸ್ಥೆ ಮಾಡ್ರಿ ಸರ್.
ಹಾಂ,
ಎಷ್ಟು ಫಿಟ್ ಅವ ಸರ್ ಎರೆಹುಳದ್ದು?
ಎರೆಹುಳದ 7 ಪಿಟ್ಟವ್ ಸರ್.
ಹ್ಮ್ ಹ್ಮ್.
ಯಾರು ಮನುಷ್ಯರು ಇಲ್ಲದೆ ಚಾಲು ಆಗ್ಬೇಕಾದ್ರೆ ಏನಪ್ಪ, ಇವತ್ತು ನಾವು ಎಲ್ಲಿಗಾರ ಊರಿಗೆ ನಡೆದೇವು ಅಂದ್ರೆ ಬಂದ್ ಮಾಡ್ತೀವ್ರಿ.
ಹಾಂ ರೀ.
ನಾವ್ ಇಲ್ಲೇ ಇದ್ದೀವಿ ಪ್ರೆಸೆಂಟ್ ಮೋಟ್ರ್ ಚಾಲು ಇತ್ತಂದ್ರೆ ಸ್ವಲ್ಪ ಇದು ಒಂದು ಚೇಂಜ್ ಮಾಡ್ದೇವಪ್ಪ ಅಂದ್ರೆ ಆಯ್ತು ರೀ.
ಹಾಂ ರೀ.
ನಾವ್ ಯಾರು ಇಲ್ಲಪ್ಪ ಅಂದ್ರೆ ಬಂದ್ ಮಾಡಿ ಹೋಗೋದ್ರಿ.
ಹ್ಮ್.
ಅದಕ್ಕೆ ನೀರು ಹೆಚ್ಚು ಎಲ್ಲ ಆಟೋಮೆಟಿಕ್ ನೀರು ತನ್ನ ನಿಚ್ಚಲ್ ತಾನೇ ನೀರು ಉಣ್ಬೇಕು.
ಆಟೋಮೆಟಿಕ್ ಇದಕ್ಕೂನು ನೀರ್ ಹಾಕ್ತದ್ರಿ. ಹ್ಮ್. ಹ್ಮ್ ಹ್ಮ್. ಈಗ ತೆಗ್ದಂಗ್ ತೆಗದ್ರಿ ಗೊಬ್ಬರ?
ಈಗ ಭಾಳ ಸಲ ತೆಗ್ದೀವಿ ಸರ್, ಈಗ ತೆಗೆದೇ ಅದ ರೀ. ಈಗ
ಹ್ಮ್ ಹ್ಮ್. ದನಗಳೆಲ್ಲ ಇಲ್ಲೇ ಕಟ್ಕಂತೀರಿ?
ದನಗಳಂತೂ ಇಲ್ಲೇ ಇರ್ತಾವ್ರಿ
ಹ್ಮ್ ಹ್ಮ್. ಸರ್, ನಿಮ್ ಪ್ಲಾಟ್ ಎಲ್ಲ ನೋಡಿದ್ವಿ, ತುಂಬಾ ಖುಷಿ ಆಯ್ತು. ಒಂದು ವಿಭಿನ್ನ ಪದ್ಧತಿಯಲ್ಲಿ ಕೃಷಿನ ಮಾಡ್ತಾ ಇದ್ದೀರಿ. ಒಂದ್ರ ಜೊತೆಗೆ ಹಲವು ಬೆಳೆಗಳನ್ನ ತೆಗಿತಾ ಇದ್ದೀರಿ. ಕಲ್ಲಂಗಡಿ ಬಗ್ಗೆನೆ ತುಂಬಾ ಇಂಟ್ರೆಸ್ಟ್ ಆಯ್ತು. ಕಲ್ಲಂಗಡಿಯಿಂದ ಯಾವ ತರ ಅನುಕೂಲ ಪಡ್ಕೊಂಡ್ರಿ ನೀವು, ಯಾವ ತರ ಆದಾಯ ಆಗಿದೆ, ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ ಸರ್.
ಸರ. ಪ್ರತಿ ವರ್ಷ ನಾ ಕಲ್ಲಂಗಡಿ ಬೆಳೆಯೋದ್ರಿಂದ ಏನಾಗ್ಯದಪ್ಪ ಅಂದ್ರೆ ಕಲ್ಲಂಗಡಿ ಕಿಂಗ್ ಅಂತ ಹೆಸರು ಬಿದ್ದದ ನಂದ್ರಿ ರೀ ಈ ಭಾಗದಾಗ ರೀ.
ಹಾ ರೀ.
ಕಲ್ಲಂಗಡಿ ಕಿಂಗ್ ಅರ್ಥ ಅಂದ್ರೆ ಏನ್ ಸರ, 12 ತಿಂಗಳು ಪೂರಾ ನನ್ನ ಬಲ್ಲಿ ಕಲ್ಲಂಗಡಿ ಸಿಗ್ತದ್ರಿ. ನಮ್ಮ ಡಾಕ್ಟರ್ ರಾಜು ತೆಗ್ಗಳಿ ಅವ್ರು ಏನ್ ಮಾಡ್ರಪ್ಪ, ಯಾವಾಗನು ಕಲ್ಲಂಗಡಿ ಸಿಗ ರೈತಪ್ಪ ಅಂದ್ರ ತೊಂಡಕಲ್ ರೇವಣಸಿದ್ದ ಅಂತ ಅವ್ರಿಗೇನು ಗೊತ್ತಾಗ್ಯದ್ರಿ.
ಕೃಷಿ ವಿಜ್ಞಾನ ಕೇಂದ್ರದಾಗ ಹೆಸರಾಗ್ಯದ್ರಿ.
ಕೃಷಿ ವಿಜ್ಞಾನ ಕೇಂದ್ರದ ಕಲ್ಲಂಗಡಿ ಎನಿ ಟೈಮ್ ಬೆಳೆಯೋ ರೈತಪ್ಪ ಅಂದ್ರೆ ತೊಂಡಕಲ್ ರೇವಣಸಿದ್ದಪ್ಪ ಅಂತ ಹೇಳಿ ಅವ್ರಿಗೆ ಸರ್ ಅವ್ರಿಗೆ ಗೊತ್ತಾಗ್ಯದ. ಅವ್ರು ಬಂದಾಗ ಕಲ್ಲಂಗಡಿ ನನ್ನ ಹೊಲ್ದಾಗ ಸಿಗ್ತದೆ ರೀ.
ಹ್ಮ್ ಹ್ಮ್.
ಈ ಕಲ್ಲಂಗಡಿಗೆ ಬಹಳ ಮಂದಿ ಏನ್ ಮಾಡ್ತಾರ, ಸದಿ ತೆಗೆಯೋದು, ಆಮೇಲೆ ಲೇಬರ್ ಸಮಸ್ಯೆ ಅದ ಅಂತ ಹೇಳಿ ಭಾಳ ಮಂದಿ ಏನ್ ಮಾಡ್ತಾರೆ, ಇದಕ್ಕೆ ಅಂಜಿ ಹಿಂದಕ್ಕೆ ಹೋಗ್ತಾರೆ.
ಹ್ಮ್.
ಇದಕ್ಕೆ ಅಂಜಿಕ್ ಹಿಂದಕ್ಕೆ ಹೋಗ್ಬಾರ್ದು. ಯಾಕೆ ಹೋಗ್ಬಾರ್ದಪ್ಪ ಅಂದ್ರೆ ಇದಕ್ಕೊಂದು ಟೆಕ್ನಾಲಜಿ ನಮ್ಮನ್ನ ನಾವೇ ಯೂಸ್ ಹೆಂಗ್ ಮಾಡ್ಬೇಕಪ್ಪ ಅಂದ್ರೆ ಒಂಟು ಗಳೆ ಹೊಡ್ಯೋದ್ ಮಾಡ್ಬೇಕು, ಇಲ್ದ್ರ ಎತ್ತು ಕಟ್ಟಿ ಹೊಡ್ಯೋದ್ ಮಾಡ್ಬೇಕು. ಹೊಡ್ಯೋದ್ರಲ್ಲಿಂದ ಆಳಿನ ಖರ್ಚು ಬಿಲ್ಕುಲ್ ಕಡಿಮೆ ಬರ್ತದೆ.
ಹ್ಞೂ ರೀ.
ಎಲ್ಲಾರು ಸ್ವಲ್ಪ ಸ್ವಲ್ಪ ಹುಲ್ಲು ಇರ್ತದೆ, ನಾವೇ ಸ್ವಂತ ಒಂದ್ ಎಕರೆ ಒಂದ್ ತಾಸ್ನ್ಯಾಗ ಹುಲ್ಲು ಕಿತ್ಕೊಳ್ಬೋದು. ಇದ್ರಲಿಂದ ಹೊಸ ಟೆಕ್ನಾಲಜಿ ಹ್ಯಾಂಗ್ ಯೂಸ್ ಮಾಡ್ಬೇಕಂದ್ರೆ ಯಾರಿಗ್ ಕೇಳಿ ಮಾಡೋದಿಲ್ಲ, ನಮ್ಮ ತಲೆಲಿಂದ ನಾವೇ ಮಾಡ್ಕೋಬೇಕು. ಅಂದ್ರೆ ನಾವು ಕಲ್ಲಂಗಡಿ ಬೆಳೆಯಾಗ ಆಧುನಿಕ ಪದ್ಧತಿಯ ಸೈಂಟಿಫಿಕ್ ಆಗಿ ಬೆಳೆದೇವಪ್ಪ ಅಂದ್ರೆ ಇದ್ರಾಗ ರೊಕ್ಕ ಬಚಾವ್ ಆತು ಅಂತ ನಾನು ತಿಳಿಸಿಕೆ.
ಹ್ಞೂ.
ಆಮೇಲೆ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ ಡಾಕ್ಟರ್ ರಾಜು ತೆಗ್ಗಳಿ ಅವರು ಏನ್ ಹೇಳ್ಕೊಟ್ರಪ್ಪ ಅಂದ್ರೆ ಈ ನಮೂನೆ ಬೆಳೆ ಬೆಳೆಯೋದ್ರಲ್ಲಿಂದ ರೈತರಿಗೆ ಬಹಳ ಅನುಕೂಲನೂ ಆಗ್ತದ. ನೀವು ಈ ಟೈಪ್ ಬೆಳೆದ್ರಪ್ಪ ಅಂದ್ರೆ ಮತ್ತೊಬ್ಬ ರೈತರು ನಿಮ್ಮಂಗೆ ಬೆಳಿಲಿಕ್ಕೆ ನೀವು ಹೇಳ್ಕೊಡ್ಬೇಕು, ಮಾದರಿ ಆಗ್ಬೇಕು ಅಂತ ಹೇಳಿ ಅವರು ಒಂದು ನಮಗೆ ಸಲಹೆ ಕೊಟ್ಟರು ಡಾಕ್ಟರ್ ರಾಜು ತೆಗ್ಗಳಿ ಅವರು.
ಮಾದರಿ ಆಗ್ತದೆ.
ಅವ್ರ ಸಲಹೆ ಮೇರೆಗೆ ಪ್ರತಿ ವರ್ಷ ನಾವು ಈ ಟೈಪ್ ಕಲ್ಲಂಗಡಿ ಮಾಡ್ತಾ ಹೊಂಟಿವಿ. ಕಲ್ಲಂಗಡಿಯಲ್ಲೇ ಅಭಿವೃದ್ಧಿಯಾಗಿ ಕಲ್ಲಂಗಡಿಯಲ್ಲೇ ಒಂದು ಗುಲ್ಬರ್ಗದಲ್ಲಿ ಕಲ್ಲಂಗಡಿ ಮನಿ ಅಂತ ಹೆಸರು ಬಿದ್ದದ. ಕಲ್ಲಂಗಡಿಲಿಂದೇ ಒಂದು ಮನಿ ಕಟ್ಟಿವಿ. ನಮ್ಮ ಮಕ್ಕಳ ವಿದ್ಯಾಭ್ಯಾಸನೂ ಗುಲ್ಬರ್ಗದಲ್ಲಿ ಆಗ್ತಾ ಇದೆ. ಅವರು ಇಂಗ್ಲೀಷ್ ಮೀಡಿಯಂ ಓದ್ತಾ ಇದ್ದಾರೆ ಪ್ರತಿಭಾ ಇಂಟರ್ನ್ಯಾಷನಲ್ ಸ್ಕೂಲಿಗೆ ಇಬ್ಬರು ಮಕ್ಕಳು. ನಾವಂತೂ ಇಲ್ಲೇ ಒಕ್ಕಲ್ತನ ಮಾಡ್ಕೋತಾ ಹೋಗ್ತೀವಿ. ಇದರ್ಲಿಂದ ನಾವು ಕಲ್ಲಂಗಡಿಲಿಂದ ಬಹಳ ಖುಷಿ ಇದ್ದೀವಿ. ನಾವು ಮಾಡ್ಬೇಕು, ಮತ್ತೊಬ್ರಿಗೂ ಮಾಡ್ಬೇಕು. ಇದೇ ಟೈಪ್ ಮಾದರಿ ಬಿಟ್ಟು ಈಗ ಹೊಸ ಟೆಕ್ನಾಲಜಿ ಯೂಸ್ ಮಾಡಿ ಕಲ್ಲಂಗಡಿ ಬೆಳೆದ್ರೆ ಬಹಳ ಉಪಯೋಗ ಅದ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ಸರ್.
ತುಂಬಾ ತುಂಬಾ ಧನ್ಯವಾದಗಳು ಸರ್. ನೋಡಿದ್ರಲ್ಲ ರೈತ ಬಾಂಧವರೇ, ಕಲಬುರಗಿ ಭಾಗದಲ್ಲಿ ಕಲ್ಲಂಗಡಿ ಕಿಂಗ್ ಅಂತಾನೆ ಹೆಸರು ಪಡೆದಿದ್ದಾರೆ. ಅಷ್ಟು ಕಲ್ಲಂಗಡಿಯಲ್ಲಿ ಫೇಮಸ್ ಆಗಿದ್ದಾರೆ ಸರ್ ಅವರು. ಯಾಕಂದ್ರೆ ವರ್ಷದ 12 ತಿಂಗಳು ಕಲ್ಲಂಗಡಿನ ಬೆಳೀತಾ ಇರ್ತಾರೆ. ಅದ್ರ ಜೊತೆಗೆ ಕರ್ಬೂಜ ಇದೆ, ಸೌತೆ ಇದೆ, ಚೆಂಡು ಹೂ ಇದೆ, ಟೊಮೊಟೊ ಇದೆ.
ಟೊಮಾಟೊ,
ಈ ರೀತಿ ಹಲವಾರು ಬೆಳೆಗಳನ್ನ ಬೆಳೀತಾರೆ. ಮತ್ತು ಒಂದೇ ಬೆಳೆನ ಬೆಳೆದೆ ಅದ್ರ ಜೊತೆಗೆ ಇಂಟರ್ ಕ್ರಾಪಿಂಗ್ ಮಾಡ್ತಾರೆ. ತೊಗರಿಯಲ್ಲೂ ಹೆಸರು ಮಾಡಿದ್ದಾರೆ. 18 ಕ್ವಿಂಟಲ್ ಒಂದ್ ಎಕರೆಗೆ ಈಲ್ಡ್ ತೆಗೆದು ತೊಗರಿಯಲ್ಲೂ ಹೆಸರು ಮಾಡಿದ್ದಾರೆ. ವಿಶೇಷವಾಗಿ ಕಬ್ಬು ಬೆಳೀತಾ ಇದ್ದಾರೆ, ಸೋಯಾಬೀನ್ ಕೂಡ ಬೆಳೀತಾ ಇದ್ದಾರೆ.
ಸೋಯಾ.
ಇಂಥ ವಿಶೇಷ ರೈತರು ನೂರಕ್ಕೊಬ್ಬರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ರಿಗೂ ಭೂಮಿ ಇರ್ತದೆ, ಎಲ್ರಿಗೂ ಕೃಷಿ, ಎಲ್ರು ಕೃಷಿ ಮಾಡ್ತಾರೆ. ಅದರಲ್ಲಿ ತಲೆ ಉಪಯೋಗಿಸಿ ಕೃಷಿ ಮಾಡೋರಲ್ಲಿ ಇಂಥವ್ರು ಇರ್ತಾರೆ. ಇಂಥ ವಿಶೇಷವಾದಂಥ ರೈತರನ್ನ ಭೇಟಿಯಾಗಿ ತುಂಬಾ ಖುಷಿ ಆಯ್ತು. ಸರ್ ಅವ್ರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಕಲ್ಲಂಗಡಿ ಬಗ್ಗೆ ಯಾವುದೇ ಸಮಸ್ಯೆ ಇದ್ರೂ ಕಾಂಟ್ಯಾಕ್ಟ್ ಮಾಡ್ರಿ, ಸಂಪೂರ್ಣ ಮಾಹಿತಿಯನ್ನ ನೀಡ್ತಾರೆ. ಫೋನ್ ಮಾಡೋಕ್ಕಿಂತಲೂ ಒಂದ್ಸತಿ ಇವ್ರ ಪ್ಲಾಟ್ಗೆ ವಿಸಿಟ್ ಕೊಡ್ರಿ. ತುಂಬಾ ಆಶ್ಚರ್ಯ ಆಗ್ತದೆ. ಇದು ಬಣ್ಣಿಸೋಕೆ ಹೇಳೋ ಮಾತಲ್ಲ, ನಾನು ನಿಜವಾಗ್ಲೂ ಅನುಭವಿಸಿ ಹೇಳ್ತಾ ಇದ್ದೀನಿ. ಇವರು ಮಾಡಿರೋ ಕೃಷಿ ನೋಡಿದ್ರೆ ತುಂಬಾ ಖುಷಿ ಆಯ್ತು. ಒಂದ್ರೊಳಗೆ ಒಂದು, ಒಂದ್ರೊಳಗೆ ಒಂದು, ಒಂದ್ರೊಳಗೆ ಒಂದು, ಈ ರೀತಿ ಹಲವಾರು ಬೆಳೆಗಳನ್ನ ತೆಗಿತಾರೆ. ಒಂದ್ ಬಾರಿ ಮಲ್ಚಿಂಗ್ ಶೀಟ್ ಹಾಕಿದ್ರೆ ಒಂದು ವರ್ಷ ಅದ್ರಲ್ಲಿ ಅದ್ರ ಉಪಯೋಗನ ಪಡಿತಾರೆ. ಈ ರೀತಿ ಟೆಕ್ನಿಕಲ್ ಆಗಿ ಕೆಲಸ ಮಾಡಿದ್ರೆ ಕೃಷಿಯಲ್ಲಿ ಅಭಿವೃದ್ಧಿ ಹೊಂದ್ಬೋದು ಅನ್ನೋಕೆ ಸರ್ ಅವರೇ ನಿದರ್ಶನ. ತುಂಬಾ ತುಂಬಾ ಧನ್ಯವಾದಗಳು ಸರ್.
ನಮಸ್ಕಾರ.
ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ, ಇವರ ಕೃಷಿ ಇನ್ನೊಬ್ಬರಿಗೆ ಆದರ್ಶ ಆಗ್ಲಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.